Hi all, welcome back to Vishi vlogs Kannada. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬುಧವಾರ ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಶಾಪಿಂದ ಇವಾಗ ತಾನೇ ಬಂದೆ. ಬಂದು ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆನೆಲ್ಲ ತೊಳೆದುಬಿಟ್ಟು ಈಗ ಒಂಚೂರು ಗ್ರೀನ್ ಟೀ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಯಾಕೋ ಇವತ್ತು ಸ್ವಲ್ಪ ತಲೆ ಕೂಡ ನೋವ್ತಾ ಇತ್ತು. ಒಂದು ಮಧ್ಯಾಹ್ನದಿಂದ ಒಂಚೂರು ಒಂದು ಕಡೆ ತಲೆನೋವು ಬರುತ್ತೆ ನೋಡಿ, ಆ ಥರ ತಲೆನೋವ್ತಾ ಇತ್ತು. ಹಾಗಾಗಿ ಸ್ವಲ್ಪ ಗ್ರೀನ್ ಟೀ ಕುಡಿದ್ಬಿಟ್ರೆ ಕಡಿಮೆ ಆಗುತ್ತೆ ಅಂತ ನನಗೆ ನಾನೇ ಅಂದ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಅದೇನೋ ಒಂಥರ ನನಗೆ ಏನಾದರೂ ತಲೆನೋವು ಬರಲಿ ಬರದೇ ಇರಲಿ, ಸಂಜೆ ಬಂದ ತಕ್ಷಣ ಸ್ವಲ್ಪ ಗ್ರೀನ್ ಟೀ ಕುಡಿದ್ಬಿಡ್ಬೇಕು, ಅದೊಂಥರ ರೂಢಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇನ್ನು ಈ ಥರ ತಲೆನೋವು ಏನಾದರೂ ಬಂತು ಅಂದರೆ ಮಿಕ್ಕಿದ ಕೆಲಸ ಏನೂ ಮಾಡ್ಲಿಕ್ಕೆ ಹೋಗಲ್ಲ, ಅಂದರೆ ಬಂದು ಫ್ರೆಶ್ನಪ್ ಏನೂ ಆಗ್ಲಿಕ್ಕೆ ಹೋಗಲ್ಲ. ಫಸ್ಟು ಗ್ರೀನ್ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಅದಾದಮೇಲೆ ಫ್ರೆಶ್ನಪ್ ಆಗ್ತೀನಿ. ಈ ಕಾಫಿ ಟೀಗೆಲ್ಲ ಕೆಲವೊಬ್ರು ಅಡಿಕ್ಟ್ ಆಗಿರ್ತಾರೆ ನೋಡಿ, ಆ ಥರ ನಾನು ಗ್ರೀನ್ ಟೀಗೆ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ. ಈಗ ಒಂಚೂರು ಮಾಡಿಕೊಂಡು ಕುಡಿಬೇಕು. ಹಾಗೆ ಇವತ್ತು ಒಂದು ಮದುವೆ ಇದೆ, ಆ ಮದುವೆಗೂ ಕೂಡ ಹೋಗಬೇಕು. ಇನ್ನು ಅಪ್ಪು ಬಂದಿಲ್ಲ, ಅವರು ಸ್ವಲ್ಪ ಲೇಟಾಗಿ ಬರ್ತಾರಂತೆ. ನಾನೊಂಚೂರು ಬೇಗನೆ ಕ್ಲೋಸ್ ಮಾಡ್ಕೊಂಡು ಬಂದುಬಿಟ್ಟೆ. ಸಾಮಾನ್ಯವಾಗಿ ಅವ್ರು ಬಂದಮೇಲೆ ನಾನು ಬರ್ತೀನಿ ಮನೆಗೆ, ಸಂಜೆ ಟೈಮ್ ಸ್ವಲ್ಪ ಕಸ್ಟಮರ್ಸ್ ಜಾಸ್ತಿ ಇರ್ತಾರೆ ಅಂತ ಹೇಳ್ಬಿಟ್ಟು. ಇವತ್ತು ಮದುವೆಗೆ ಹೋಗ್ಬೇಕಿತ್ತಲ್ಲ, ಹಾಗಾಗಿ ನಾನು ರೆಡಿ ಆಗೋ ಅಷ್ಟರಲ್ಲಿ ಲೇಟಾಗಿ ಹೋಗ್ಬಿಡತ್ತೆ ಅಂತ ಹೇಳ್ಬಿಟ್ಟು ಬೇಗ ಬಂದೆ. ಅದಲ್ಲದೆ ಪಾತ್ರೆ ಬೇರೆ ಇತ್ತಲ್ವಾ, ಆ ಪಾತ್ರೆನೆಲ್ಲ ತೊಳ್ಕೊಳ್ಬೇಕಿತ್ತು. ಆ ಕೆಲಸ ಏನೋ ಮುಗೀತು. ಇನ್ನು ನಾನೊಂಚೂರು ಗ್ರೀನ್ ಟೀ ಕುಡಿದು ನಾನು ಕೂಡ ರೆಡಿ ಆಗಬೇಕು.
ಮೊದಲೆಲ್ಲ ಏನು ಮಾಡ್ತಿದ್ದೆ ಅಂದರೆ ಬಂದ ತಕ್ಷಣ ಸ್ವಲ್ಪ ಗ್ರೀನ್ ಟೀ ಕುಡಿದ್ಬಿಟ್ಟು ಪಟ ಪಟ ಅಂತ ಕೆಲಸ ಶುರು ಮಾಡ್ಕೊಂಡ್ಬಿಡ್ತಿದ್ದೆ. ಆದರೆ ಇತ್ತೀಚೆಗೆ ಒಂದು 5-10 ನಿಮಿಷನಾದರೂ ಸಮಯನ ನನಗೆ ಕೊಟ್ಕೊತೀನಿ ನಾನು. ಯಾಕಂದರೆ ನನಗೆ ಈ ಥರ ಈಚೆ ಕಡೆ ಕುತ್ಕೊಂಡು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿಕೊಂಡು ಆ ಟೀ ಕುಡಿಲಿಕ್ಕೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಒಂದು 10 ನಿಮಿಷನಾದರೂ ಕೂಡ ಇಲ್ಲಿ ಕುತ್ಕೊಂಡು ಸಮಯನ ಕಳಿತೀನಿ. ಇನ್ನು ಸ್ವಲ್ಪ ಮನೇಲಿ ದ್ರಾಕ್ಷಿ ಇತ್ತು, ಅದು ಯಾಕೋ ಸ್ವಲ್ಪ ಹಾಳಾಗ್ತಿರೋ ಥರ ಅನ್ನಿಸ್ತಾ ಇತ್ತು. ನಾನು ಯೂಸೇ ಮಾಡಿರಲಿಲ್ಲ, ಎಲ್ಲೋ ಒಂದು ಕಡೆ ಇಟ್ಬಿಟ್ಟಿದ್ದೆ, ನೋಡೇ ಇರಲಿಲ್ಲ. ಹಾಗಾಗಿ ಒಂಚೂರು ಅದನ್ನು ನೀಟಾಗಿ ವಾಶ್ ಮಾಡಿಬಿಟ್ಟು ಬಿಸಿಲಲ್ಲಿ ಇಟ್ಟಿದ್ದೆ. ಅದು ಒಂದು ಸ್ವಲ್ಪ ಒಣಗಿತ್ತು, ನೋಡಬೇಕು, ಚೆನ್ನಾಗಿದ್ದರೆ ಬಳಸಬೇಕು, ಇಲ್ಲಾಂದರೆ ಬಿಸಾಕ್ಬಿಡಬೇಕು ಅಷ್ಟೇ, ಏನು ಮಾಡಲಿಕ್ಕಾಗಲ್ಲ. ಕೆಲವೊಮ್ಮೆ ನಾವು ನೋಡ್ಕೊಂಡಿಲ್ಲ ಅಂದರೆ ಹಿಂಗೆ ಆಗೋಗ್ಬಿಡುತ್ತೆ. ಇನ್ನು ಸ್ವಲ್ಪ ಹೊತ್ತು ಕೂತಿದ್ದಾದಮೇಲೆ ಇವಾಗ ರೂಮಲ್ಲಿ ಒಂದು ಮನಿ ಪ್ಲ್ಯಾಂಟ್ ಹಾಕ್ಬಿಟ್ಟು ಒಂದು ಪಾಟ್ ಇಟ್ಟಿದ್ದೀನಲ್ವ, ಅದಕ್ಕೆ ಸ್ವಲ್ಪ ನೀರು ಹಾಕೋಣ ಅಂತೇಳಿ ಹಾಕ್ತಾಯಿದ್ದೀನಿ. ಸಾಮಾನ್ಯವಾಗಿ ಪ್ರತಿದಿನ ಕೂಡ ಅಪ್ಪನೇ ಗಿಡಗಳಿಗೆಲ್ಲ ನೀರು ಹಾಕೋದು, ಆದರೆ ಆ ಇಂಡೋರ್ ಪ್ಲ್ಯಾಂಟ್ಸ್ಗೆ ಹಾಕೋದನ್ನ ಅವರು ಮರ್ತು ಬಿಡ್ತಾರೆ. ಅದರಲ್ಲೂ ಕೂಡ ಈ ರೂಮಲ್ಲಿಟ್ಟಿರೋ ಈ ಪಾಟ್ನ ಮಾತ್ರ ಯಾವಾಗಲೂ ಮರೀತಿರ್ತಾರೆ. ಯಾವ ಹೊರಗಡೆ ಹಾಲಲ್ಲಿಟ್ಟಿರೋದಕ್ಕೆಲ್ಲ ಹಾಕ್ತಾರೆ, ಯಾಕಂದರೆ ಅವು ನೀಟಾಗಿ ಕಾಣಿಸ್ತಿರ್ತವೆ ಕಣ್ಣಿಗೆ, ಓಡಾಡ್ತಿರ್ತೀವಲ್ಲ ಹಂಗಾಗಿ. ಈ ರೂಮಲ್ಲಿರೋದು ಏನೋ ಒಂಥರ ಸೈಡಲ್ಲಿದೆ ಅಲ್ವಾ, ಹಂಗಾಗಿ ಅವ್ರು ಮರೀತಾರೆ. ನಾನು ಸಂಜೆ ಟೈಮ್ ಆದರೂ ಕೂಡ ಬಂದು ಹಾಕ್ತೀನಿ, ಮಿಸ್ ಮಾಡಲ್ಲ. ಅದೆಷ್ಟು ಚೆನ್ನಾಗಿ ಸಿಗ್ತಿದೆ ನೀವು ನೋಡ್ಬೋದು. ರೂಮಲ್ಲಿ ಸ್ವಲ್ಪ ಬೆಳಕು ಚೆನ್ನಾಗಿ ಬರುತ್ತಲ್ಲ, ಹಾಗಾಗಿ ಸ್ವಲ್ಪ ಚೆನ್ನಾಗಿ ಸಿಗ್ತಿದೆ. ಇನ್ನು ಮದುವೆಗೆ ಹೋಗಬೇಕು ಅಂತ ಹೇಳಿದ್ನಲ್ಲ, ಅದಕ್ಕೆ ಸೀರೆ ಹಾಕೊಳ್ಳೋದಾ ಡ್ರೆಸ್ ಹಾಕೊಳ್ಳೋದಾ ಏನು ಹಾಕೊಳ್ಳೋದು ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ನೋಡ್ತಿದ್ದೆ, ಯಾವ್ದಾದ್ರು ಸಿಂಪಲ್ಲಾಗಿರೋ ಸ್ಯಾರಿನೇ ಹಾಕೊಂಬಿಡೋಣ ಅಂತ.
ನನಗೇನೋ ಸ್ಯಾರಿ ಅಂದರೆ ತುಂಬ ಇಷ್ಟ. ಯಾವಾಗಲೂ ಡ್ರೆಸ್ ಹಾಕ್ತಾ ಇರ್ತೀವಿ ಅಲ್ವಾ, ಈ ಥರ ಎಲ್ಲಾದ್ರೂ ಈಚೆ ಕಡೆ ಹೋದಾಗ ಅಥವಾ ಯಾವ್ದಾದ್ರು ಫಂಕ್ಷನ್ಗೆ ಹೋದಾಗ ಅದೊಂಥರ ಚಾನ್ಸ್ ನಮಗೆ ಸ್ಯಾರಿ ಹಾಕ್ಕೊಳ್ಳಿಕ್ಕೆ. ಹಂಗಾಗಿ ಜಾಸ್ತಿ ನಾನು ಸ್ಯಾರಿ ಹಾಕ್ಕೊಳ್ಳಿಕ್ಕೆ ಟ್ರೈ ಮಾಡ್ತಿರ್ತೀನಿ. ಇವತ್ತು ಸ್ವಲ್ಪ ಸಿಂಪಲ್ ಆಗಿರೋ ಸ್ಯಾರಿ ಹಾಕ್ಕೊಳ್ಳೋಣ ಅಂತ ಹೇಳಿ ನೋಡ್ತಾ ಇದ್ದೆ. ಹಾಗೆ ನಾನು ಪ್ರತಿ ಡ್ರೆಸ್ಗೆ ಹಾಗೆ ಪ್ರತಿ ಸ್ಯಾರಿಗೂ ಒಂದು ಮ್ಯಾಚಿಂಗ್ ಇಯರಿಂಗ್ಸ್ನ ತೆಗೆದಿಟ್ಕೊಂಡ್ಬಿಟ್ಟಿರ್ತೀನಿ. ಅದೇನೋ ನನಗೆ ತುಂಬ ಇಷ್ಟ ವಾಚು ಮತ್ತು ಇಯರಿಂಗ್ಸ್ ಎಲ್ಲ. ಹಾಗಾಗಿ ಸೀರೆಗೆ ಯಾವುದಾದ್ರೂ ಮ್ಯಾಚ್ ಆಗುತ್ತಾ ಅಂತೇಳಿ ಹುಡುಕಿ ತೆಗೆದಿಟ್ಟೆ. ಇನ್ನು ನಾನು ಎಲ್ಲೇ ಹೋಗ್ಬೇಕಂದ್ರೂ ಕೂಡ ಸ್ವಲ್ಪ ಸಿಂಪಲ್ಲಾಗೆ ಮೇಕಪ್ ಮಾಡ್ಕೊತೀನಿ. ಮೇಕಪ್ಗೆ ಅಂತಲೇ ಸುಮಾರು ಸಮಯ ಕೊಟ್ಟು ರೆಡಿ ಆಗಲಿಕ್ಕೆಲ್ಲ ಹೋಗಲ್ಲ ನಾನು. ನನಗೆ ಸ್ವಲ್ಪ ಬೇಗ ಕ್ವಿಕ್ಕಾಗಿ ರೆಡಿ ಆಗಿಬಿಟ್ಟು ಹೋಗೋದೇ ಇಷ್ಟ ಆಗುತ್ತೆ. ಇನ್ನು ನಾನು ಸಾಮಾನ್ಯವಾಗಿ Mamaearth ಅವರ ಲಿಪ್ಸ್ಟಿಕ್ನ ಜಾಸ್ತಿ ಬಳಸ್ತೀನಿ. ಯಾಕಂದರೆ ಇದು ಲಿಪ್ಸ್ನ ಡ್ರೈ ಆಗ್ಲಿಕ್ಕೆ ಬಿಡಲ್ಲ, ಹಾಗೆ ಕ್ರ್ಯಾಕಿ ಆಗಲಿಕ್ಕೂ ಕೂಡ ಬಿಡಲ್ಲ. ಇನ್ನು ಇವತ್ತು ನಾನು Mamaearth ಅವರ ಮಾಯಿಶ್ಚರ್ ಮ್ಯಾಟ್ ಲಾಂಗ್ ಸ್ಟೇ ಲಿಪ್ಸ್ಟಿಕ್ನ ಬಳಸ್ತಾ ಇದ್ದೀನಿ. ಇದರಲ್ಲಿ ಯಾವುದೇ ಥರ ಹಾರ್ಮ್ಫುಲ್ ಕೆಮಿಕಲ್ಸ್ನ ಕೊಟ್ಟಿರ್ಲಿಕ್ಕಿಲ್ಲ. ಹಾಗೆ ಇನ್ನೊಂದೇನು ಅಂತ ಅಂದರೆ ಇದನ್ನು ಅವಕೋಡೋ ಆಯಿಲ್ ಜೊತೆಗೆ ವಿಟಮಿನ್ ಇನ ಬಳಸಿ ಮಾಡಿರ್ತಾರೆ. ಹಾಗಾಗಿ ನಮ್ಮ ಲಿಪ್ಸ್ ಕೂಡ ಮಾಯ್ಶ್ಚರೈಸ್ ಆಗಿರುತ್ತೆ. ಜೊತೆಗೆ ನಾವಿದನ್ನು ಒಂದು ಸಲ ಅಪ್ಲೈ ಮಾಡಿದ್ರೆ ಸಾಕು, 12 ಅವರ್ಸ್ ಲಾಂಗ್ ಲಾಸ್ಟಿಂಗ್ ಕೂಡ ಬರುತ್ತೆ. ಪದೇ ಪದೇ ನಾವು ಲಿಪ್ಸ್ಟಿಕ್ನ ಅಪ್ಲೈ ಮಾಡಬೇಕು ಅನ್ನೋ ಅಗತ್ಯ ಕೂಡ ಇರಲಿಕ್ಕಿಲ್ಲ. ಇನ್ನು ಇದರಲ್ಲಿ ನಮಗೆ 17 ಶೇಡ್ಸ್ನ ಕೊಟ್ಟಿದ್ದಾರೆ. ಅದರಲ್ಲಿ ನನಗೆ ಯಾವ್ಯಾವೆಲ್ಲ ಶೇಡ್ಸ್ ಇಷ್ಟ ಆಗುತ್ತೆ ಅದನ್ನು ಮಾತ್ರ ನಾನಿಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ಎಲ್ಲನೂ ಕೂಡ ತುಂಬಾ ಚೆನ್ನಾಗಿದೆ. ನೀವು ಕೂಡ ನೋಡ್ತಿರ್ಬೋದು ಎಷ್ಟೊಂದು ಶೇಡ್ಸ್ಗಳಿದೆ ಅಂತ ಹೇಳಿ. ಜೊತೆಗೆ ಇದು ಸ್ಮಡ್ಜ್ ಪ್ರೂಫ್ ಕೂಡ ಆಗಿದೆ, ಹಾಗೆ ಮೇಡ್ ಸೇಫ್ ಸರ್ಟಿಫೈಡ್ ಕೂಡ. ನಾವು ಯಾವುದೇ ಥರ ಭಯ ಪಡದೆ ಪರ್ಚೇಸ್ನ ಮಾಡ್ಬೋದು. ಇನ್ನು ಇವಾಗ ನೀವು ನೋಡ್ತಿರ್ಬೋದು ಲಿಪ್ಸ್ಟಿಕ್ನ ಅಪ್ಲೈ ಮಾಡಿದ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಲಿಪ್ಸ್ ಅಂತ ಹೇಳಿ. ಹಾಗೆ ನಾನು Mamaearth ಅವರ ಕಾಜಲ್ ಕೂಡ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಈ ಕಾಜಲ್ ಕೂಡ ನನ್ನ ಫೇವ್ರೇಟ್ ಅಂತಲೇ ಹೇಳ್ತೀನಿ. ಇನ್ನು ನಿಮಗೆ ಏನಾದರೂ ಈ ಪ್ರಾಡಕ್ಟ್ ಬೇಕು ಅನ್ನೋಂಗಿದ್ರೆ Amazon, Nykaa, Flipkart ಹಾಗೆ Mamaearth ಅವರ ವೆಬ್ಸೈಟಲ್ಲಿ ಕೂಡ ಸಿಗ್ತಾ ಇದೆ. ಇನ್ನು ನನ್ನ ಕೂಪನ್ ಕೋಡ್ ಆದಂತಹ VISHI2024ನ ಯೂಸ್ ಮಾಡಿಕೊಂಡು ನೀವು ಪರ್ಚೇಸ್ ಮಾಡಿದ್ರೆ ನಿಮಗೆ 20% discount ಕೂಡ ಸಿಗ್ತಾ ಇದೆ. ಆದಷ್ಟು ಬೇಗ ಚೆಕ್ ಮಾಡಿ.
ಇನ್ನು ಇವಾಗ ರೆಡಿ ಆಗಿದ್ದಾಯಿತು, ಹೊರಡಬೇಕು. ಅಪ್ಪನೂ ಕೂಡ ಬಂದರು. ಇವತ್ತು ಸಿಂಪಲ್ಲಾಗಿರೋ ಗ್ರೀನ್ ಕಲರ್ ಸ್ಯಾರಿನೂ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಡಾರ್ಕ್ ಕಲರ್ ಸ್ಯಾರಿ ಇದು, ನಂದೊಂಥರ ಫೇವ್ರೇಟ್ ಸ್ಯಾರಿ. ಸಿಂಪಲ್ಲಾಗಿ ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಇವತ್ತು ಜಡೆ ಹಾಕೋಬೇಕು ಅಂತ ಅನ್ನಿಸ್ತು, ಹಾಗಾಗಿ ಜಡೆ ಹಾಕ್ಕೊಂಡಿದ್ದೀನಿ. ನಾನು ಕಾಲೇಜ್ಗೆ ಹೋಗ್ತಿರ್ಬೇಕಾದ್ರೆ ಈ ಥರ ಜಡೆ ಹಾಕ್ತಾ ಇದ್ದಿದ್ದು. ಹಿಂಗೆ ಸಿಂಪಲಾಗಿ ಒಂದು ಸ್ಯಾರಿ ಹಾಕ್ಬಿಟ್ಟು ಇದು ಈ ಥರ ಜಡೆ ಹಾಕ್ಬಿಟ್ಟು ಇಲ್ಲೊಂದು ಮಲ್ಲಿಗೆ ಹೂವಿಂದು ದಿಂಡು ಬರುತ್ತೆ ನೋಡಿ, ಆ ದಿಂಡಿಲಿ ಮಡ್ಕೊಂಡು ಬಿಡ್ತಿದ್ದೆ. ಒಂಥರ ಅದೇನೋ ನನಗೆ ಅದೇ ಲುಕ್ ತುಂಬ ಇಷ್ಟ ಆಗೋದು. ಯಾವುದೇ ಏನೇ ಫಂಕ್ಷನ್ ಇರಲಿ ಅಥವಾ ಕಾಲೇಜ್ಗೆ ಏನಾದರೂ ಒಂದು ಫಂಕ್ಷನ್ ಇರುತ್ತಲ್ವ, ಆ ಸಮಯದಲ್ಲೂ ಕೂಡ ಅದೇ ಥರ ಹಾಕ್ಕೊಂಡು ಬಿಡ್ತಿದ್ದೆ. ಇವತ್ತು ಯಾಕೋ ಅದು ನೆನಪಾಯಿತು, ಹಾಗಾಗಿ ಅದೇ ಹೇರ್ ಸ್ಟೈಲ ಮಾಡ್ಕೊಂಡಿದ್ದೀನಿ. ಹೆಂಗೆ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ ತಿಳಿಸಿ ಆಯಿತಾ. ಇನ್ನು ಮದುವೆ ಬಂದುಬಿಟ್ಟು ಇಲ್ಲೇ ನೆಲಮಂಗ್ಲದಲ್ಲೇ ಇರೋದು. ಅಪ್ಪು ಫ್ರೆಂಡ್ ತಮ್ಮನ ಮದುವೆ ಅಲ್ವಾ ಅಪ್ಪು? ಅವ್ರ ಮದುವೆ. ಬೇಗ ಹೋಗಿ ಬೇಗ ಬರ್ಬೋದು, ಏನು ಇಲ್ಲಿಂದ ಒಂದು ಅರ್ಧ ಗಂಟೆ ಆಗುತ್ತೆ ಅಷ್ಟೇ.
ಲಿಪ್ಸ್ಟಿಕ್ ಹಾಕೊಂಡಿದ್ದೆ.
ಹೌದಾ? ನಾನು ಹಾಕೊಂಡಿದ್ದೀನಿ. ತೋರಿಸಿ ನಿಮ್ಮ ಲಿಪ್ಸ್ಟಿಕ್ ತೋರಿಸಿ ನೋಡೋಣ.
ಈ ಕಡೆ.
ಅಲ್ಲಿ ಇಲ್ಲಿ ತೋರಿಸ್ಬೇಕು. ನಂದು
ಬಂಬ ಹಾಕೊಂಡಿದ್ದೆ ನಾನು, ಲಿಪ್ಸ್ಟಿಕ್ ಹಾಕೊಂಡಿದ್ದೆ.
ಲಿಪ್ಸ್ಟಿಕ್ ಹಚ್ಕೊಂಡಿದ್ಯಾ?
ಅಯ್ಯೋ ನಾನು ತಗೋಕುರುತ್ತೆ.
ಅಯ್ಯೋ, ನೀಟಾಗಿ ಗಾಡಿ ಓಡಿಸಿ ವಿಷ್ಣು ಮಾಮ ಅಂತ ಹೇಳಿ.
ಗಾಡಿ ಹಾಕಿ ನಾನು ದಬಾಕ್ನದಿ ಕಾಲ ದಬಾಕ್ನದಿ ಹಿಂದೆ ಆಮೇಲೆ ಬೇಡನತ್ತೆ ದಬಾಕಂಡೆ ಕುಡಿ ಹೋಗುತ್ತೆ.
ದಬಾಕೊಂಬಿಟ್ಟಿಯಾ?
ಅಪ್ಪು ಅಂತೂ ನಾವು ಎಲ್ಲೋದ್ರೂ ಕೂಡ ಅವ್ರಿಗೆ ಬೇಕಾಗಿರೋ ಸ್ನ್ಯಾಕ್ಸ್ನ ಬೇಗ ಹೋಗಿ ಹುಡ್ಕೊಂಡು ಬಿಡ್ತಾರೆ. ಇವತ್ತು ಕೂಡ ನೋಡಿ ಅಲ್ಲಿ ಹೋಗಿ ಗೋಬಿ ಇಸ್ಕೊಂಡು ಬಂದು ತಿಂತಿದ್ದಾರೆ. ಅವ್ರಿಗೇನು ತಂದಿರಲಿಲ್ಲ, ಪಾಪು ತಿನ್ನಲಿ ಅಂತ ತೊಗೊಂಡು ಬಂದಿದ್ರು. ಅವಳಿಗೆ ಗೋಬಿ ಅಂದರೆ ತುಂಬ ಇಷ್ಟ ಅಂತೆ. ಎರಡು ಕೈಲಿ ತಿನ್ನಬಾರ್ದು ಅಂತೇಳಿ ಅವ್ರ ಮಮ್ಮಿ ಹೇಳ್ಕೊಟ್ಟಿದ್ದಾರಂತೆ. ಹಾಗಾಗಿ ನೋಡಿ ಒಂದು ಕೈ ಹಿಂದೆ ಹಾಕ್ಕೊಂಡಿದ್ದಾಳೆ, ಇನ್ನೊಂದು ಕೈಯಲ್ಲಿ ತಿಂತಾ ಇದ್ದಾಳೆ ಎಷ್ಟು ಕ್ಯೂಟಾಗಿ.
ಎಲ್ಲಿಗೆ ಬಂದ್ವಿ? ನೀವು ಅನ್ಬೇಕು ಅಪ್ಪಂಗೆ ಜೊತೆಗೆ.
ಟ್ರಿಪ್ ಹೋಗೋಣ ಬಾ, ಬೇಗ ಕರ್ಕೊಂಡ್ ನಡಿ.
ಮಾಮಿ ದಾದಿ
ಮಮ್ಮಿ ಡ್ಯಾಡಿ.
ಬನ್ನಿ ಬೇಗ ಅನ್ನು.
ಮನಿ ಬೇಗ ನಾವು ಬಿಟ್ಟೋಗುದಿಲ್ಲ ಬಮ್ಮಮ್ಮ.
ಜೋರ ಕರಿ, ಜೋರ ಕರಿ, ಇನ್ನು ಜೋರಾಗಿ. ಹೆಸರು ಕೇಳು ಮಾಮಂದೇನು.
ಮಾಮ.
ಅಯ್ಯೋ, ಇನ್ನು ಜೋರಾಗಿ.
ಮಾಮ.
ಕರೀತಾರೆ ಬೇಗ.
ಬೇಡ ಮಾಮ ಬೇಡ, ನಾವೇ ಹೋಗೋಣ.
ಮಾಮ ಬರ್ತೀನಿ ಎರಡು ಬರ್ತೀನಿ.
ಏ ಬೇಡ ಮಾಮ, ಮಾಮ ಇಲ್ಲೇ ಇರ್ಲಿ.
ಏಸನ್ ತಿನ್ನಕ್ ಹೋಗತ್ತಾ ಮಾಮ? ಮಾಮ ಐಸ್ ತಿನ್ನಕ್ ಹೋಗತ್ತಾ?
ಅಮ್ಮೋ ಮಾಮ ಬೇಡ, ಇಲ್ಲೇ ಇರ್ಲಿ, ನಾವು ಹೋಗೋಣ.
ಅಂದ್ಬಿಟ್ರು ಅನ್ಸುತ್ತೆ.
ಮಾಮ ಮಾಮ ಬಾರ ಬಿಟ್ಟೋಗೋಣ.
ಬಿಟ್ಟೋಗೋಣ, ಹೋಗೋಣ, ಸ್ಟಾರ್ಟ್ ಮಾಡೋಣ.
ನೋಡ್ಬಿಟ್ಲು ಅನ್ಸುತ್ತೆ ಅದಕ್ಕೆ, ನೋಡ್ಬಿಟ್ಲು ಅನ್ಸುತ್ತೆ ಅದಕ್ಕೆ.
ಹಾಂ ಹ್ಞೂ, ಸರಿ ಸರಿ.
ಸ್ಟಾರ್ಟ್ ಮಾಡಿ ಹೋಗೋಣ ಅಂತ.
ಹಾ ನೋಡಿ ಅಲ್ಲಿ, ನೋಡಿ ಅಲ್ಲಿ ನೋಡ್ಬಿಟ್ಲಲ್ಲ, ಅದಕ್ಕೆ ಹಂಗ ಹೇಳ್ತಾಳೆ ಕಳ್ಳಿ.
ಬೇಗ ಬೇಗ ಬೇಗ.
ಗಾಡಿ ಹೊಟ್ಟೋದ್ನಾ?
ಏಯ್, ನೀನು ಬಿಟ್ಟೋತೀವಿ ಅಂತ ಹೇಳು.
ನಾನು ಬಿಟ್ಟೋಗ್ತೀವಿ.
ಹ್ಞೂ, ಟಾಟಾ ಬಾಯ್ ಬಾಯ್.
ನೀ ಅಲ್ಲೇ
ಏ ಕರಿ
ಹೋಗ್ರಿ,
ಬಾ ಬಾ.
ಕರಿ ಚಿನ್ನಿ ಹೋಗೋ.
ಬೇಡ ಬೇಡ, ನೀನು
ಶಿಲ್ಪಕ್ಕ ಶಿಲ್ಪತೆ ಅಳುತ್ತ ಮೇಲೆ, ಅಳುತ್ತ ಮೇಲೆ.
ನಾನು ಅಳ್ತೀನಿ ಆಮೇಲೆ.
ಬೇಡ.
ಹೋಗ್ಲಾ ಬರ್ಲಾ?
ಬಾ
ಬೇಡ ಬೇಡ
ಬೇಕು ಮಾಮ, ಬೇಕು.
ಬಾ.
ಹಾಂ
ಬನ್ನಿ ಮಾಮ ಅನ್ನು.
ಬನ್ನಿ ಮಾಮ.
ಬೇಕಾ ಬೇಡವಾ ನಾನು?
ಬೇಕು.
ಬೇಡ, ಬಿಟ್ಟೋತೀನಿ ನಾನು.
ಬೇಕು.
ಬರ್ತಾರೆ.
ಹಾ ಬಂದೆ.
ಹಾಂ, ಟ್ರಿಪ್ ಹೋಗಕ್ ಬೇಕು ಮಾಮ ಅಲ್ವಾ ಅಮ್ಮ?
ಎಲ್ಲೋಣ ಟ್ರಿಪ್ಪು?
ಸಾಕ್ ಮಾಡು.
ಸ್ಟಾರ್ಟ್ ಮಾಡ್ಲಾ?
ಇದು ಸಾಕ್ ಮಾಡು.
ಹ್ಞೂ.
ಇನ್ನು ನಾವು ರಿಸೆಪ್ಷನ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಮನೆಗೆ ಬರೋ ಅಷ್ಟರಲ್ಲಿ ಇವತ್ತು ಲೇಟೇ ಆಯಿತು. ಇನ್ನು ಬೆಳಗ್ಗೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
Hi all, welcome back. ಇನ್ನಿವಾಗ ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನಿನ್ನೆ ರಾತ್ರಿ ಸ್ವಲ್ಪ ತಡವಾಗಿ ಬಂದು ಹಾಗಾಗಿ ನನಗೆ ವ್ಲಾಗ್ನ ಕಂಟಿನ್ಯೂ ಮಾಡಲಿಕ್ಕಾಗಲಿಲ್ಲ. ಬಂದ ತಕ್ಷಣ ಮಲ್ಕೊಂಡಿದ್ದಾಯಿತು. ಇನ್ನು ಇವತ್ತು ಬೆಳಗ್ಗೆ ಬೇಗ ಎದ್ದು ಮಾಮೂಲಿಯಾಗಿ ಯೋಗ ಮುಗಿಸಿ ಇವತ್ತು ಪೂಜೆ ಕೂಡ ಮುಗಿಸಿದ್ದೀನಿ. ಇವತ್ತು ಗುರುವಾರ, ಇವತ್ತೇ ಕಳಶ ಕೂಡ ತೆಗೆದ್ಬಿಟ್ಟೆ. ಏನಂದರೆ ಕಳಶದ ಕಾಯಿ ಇತ್ತಲ್ಲ, ಅದನ್ನು ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹೋದ ವಾರನೇ ಮಾಡಬೇಕಿತ್ತು, ಆದರೆ ಆಗಿರಲಿಲ್ಲ. ಅದು ಯಾಕೋ ಎಲೆ ಒಂದು ಸ್ವಲ್ಪ ಒಣಗಿದೆ ಅಂತ ಅನ್ನಿಸ್ತಾ ಇತ್ತು, ಒಂಚೂರು ತುದಿಲಿ ಒಣಗಿರೋ ಥರ ಆಗಿತ್ತು. ಹಾಗಾಗಿ ತೀರಾ ಒಣಗೋ ಗಂಟ ಬಿಡೋದು ಬೇಡ, ತೆಗೆದು ಪಾಟ್ಗೆ ಹಾಕ್ಬಿಡೋಣ ಅಂತೇಳಿ ಇವತ್ತೇ ಹಾಕ್ದೆ. ನಾಳೆ ಶುಕ್ರವಾರ ಅಲ್ವಾ, ಶುಕ್ರವಾರ ಏನು ತೆಗೆಯೋದು ಅಂತೇಳಿ ಇವತ್ತೇ ತೆಗೆದೆ. ನನಗೆ ಸಾಮಾನ್ಯವಾಗಿ ಶುಕ್ರವಾರ ಈ ಥರ ಕಳ್ಸದ ಕಾಯಿನೆಲ್ಲ ಚೇಂಜ್ ಮಾಡಲಿಕ್ಕೆ ಒಂದೊಂದು ಸಲ ಮನಸ್ಸಾಗಲ್ಲ.
ಅಂದರೆ ಈ ಥರ ಕುಡಿ ಬಂದಿರೋ ಕಾಯಿನ ಚೇಂಜ್ ಮಾಡಲಿಕ್ಕೆ ಮನಸ್ಸಾಗಲ್ಲ, ಹಿಂದಿನ ದಿನನೇ ಚೇಂಜ್ ಮಾಡಿಬಿಡ್ತೀನಿ. ಹಾಗಾಗಿ ಇವತ್ತೇ ಮಾಡಿದ್ದಾಯಿತು. ಇನ್ನು ಇವತ್ತು ಆರಾಮದಲ್ಲಿ ಪೂಜೆ ಕೂಡ ಮುಗೀತು. ಟೈಮ್ ಇವಾಗ 6:20 ಆಗಿದೆ. ಇಷ್ಟೊತ್ತಾದರೂ ಕೂಡ ಇವತ್ತು ಫಾಗ್ ಇದೆ ಗೊತ್ತಾ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ಏನೋ ಒಂಥರ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇವತ್ತು. ಸಾಮಾನ್ಯವಾಗಿ 6:30 6:15 ಅಷ್ಟರಲ್ಲೆಲ್ಲ ಫಾಗೆಲ್ಲ ಕಮ್ಮಿ ಆಗಿಬಿಡೋದು, ಇವತ್ತೇನೋ ಇದೆ, ಹಾಗೆ ಒಂಚೂರು ಚಳಿ ಕೂಡ ಇದೆ. ಆದ್ರೂ ಬೆಳಗ್ಗೆ ಬೇಗ ಎದ್ದು ಈ ಥರ ಪೂಜೆನೆಲ್ಲ ಮುಗಿಸಿ ಮನೇಲಿ ಧೂಪ ಹಾಕ್ಬಿಟ್ರೆ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಕೆಲಸ ಮಾಡಲಿಕ್ಕೂ ಕೂಡ ನಮಗೊಂಚೂರು ಎಕ್ಸ್ಟ್ರಾ ಎನರ್ಜಿ ಬರುತ್ತೆ. ಆ ಫಾಗ್ ತೋರಿಸ್ತೀನಿ ಬನ್ನಿ ಯಾವ ಥರ ಇದೆ ಅಂತೇಳಿ. ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗುತ್ತೋ ಏನೋ ಗೊತ್ತಿಲ್ಲ, ನೇರವಾಗಿ ನೋಡ್ಲಿಕ್ಕೆ ಮಾತ್ರ ಒಂಥರ ಸೊಗಸಾಗಿ ಕಾಣಿಸ್ತಾ ಇದೆ. ಕ್ಯಾಮ್ರಾದಲ್ಲಿ ಅದು ನೀಟಾಗಿ ಕ್ಯಾಪ್ಚರ್ ಆಗಲ್ಲ. ಯಾವಾಗಲೂ ಕೂಡ ಆ ದೇವ್ರ ಮನೇಲಿ ಆ ಕಳ್ಶದ ಕಾಯಿ ಇತ್ತಲ್ಲ, ಅದೇನೋ ಒಂಥರ ಯಾವಾಗಲೂ ನೋಡಿ ನೋಡಿ ನಮ್ಗೆ ರೂಢಿಯಾಗಿ ಹೋಗ್ಬಿಟ್ಟಿತ್ತು. ಇವತ್ತು ಚೇಂಜ್ ಮಾಡಿರೋದ್ರಿಂದ ಹೆಂಗೆ ಕಾಣಿಸ್ತಾ ಇದೆ ನೋಡಿ, ಏನೋ ಒಂಥರ ದೇವ್ರ ಮನೆಯೇ ಬೋರ್ಡ್ ಆಗಿದೆಯೇನೋ ಅನ್ನೋ ಥರ ಅನಿಸ್ತಾ ಇದೆ ನನಗೆ. ಪೂಜೆ ಮಾಡ್ತಿರ್ಬೇಕಾದ್ರೆ ನನಗೆ ಹಂಗೆ ಅನ್ನಿಸ್ತಾ ಇತ್ತು, ಏನೋ ಒಂದು ಮಿಸ್ ಆಗಿರೋ ಥರ ಕಾಣಿಸ್ತಾ ಇದೆ ಅಲ್ವಾ, ದೇವ್ರ ಮನೆಯೇ ಸ್ವಲ್ಪ ಬೋಡ ಬೋಡೋ ಥರ ಅಂತ ಅನ್ನಿಸ್ತಾ ಇದೆ ಅಂತೇಳಿ. ನೋಡಬೇಕು, ಅಕಸ್ಮಾತ್ ಈ ಕಾಯಿಲು ಕೂಡ ಮೊಳಕೆ ಬಂದರೆ ಖುಷಿ, ಬಂದಿಲ್ಲ ಅಂದರೂ ಕೂಡ ಖುಷಿ, ಬಂದರೆ ಸ್ವಲ್ಪ ಜಾಸ್ತಿ ಖುಷಿ ಆಗುತ್ತೆ. ಇನ್ನು ಇವಾಗ ಸ್ವಲ್ಪ ಜ್ಯೂಸನ್ನ ಮಾಡ್ಕೊಂಡು ಬಿಡ್ತೀನಿ, ಟೈಮ್ ಆಗಿಬಿಡುತ್ತೆ, ಇನ್ನು ಚಕ ಚಕ ಅಂತ ಟೈಮ್ ಆಗಿಬಿಡುತ್ತೆ. ಅಡುಗೆ ಎಲ್ಲ ಮಾಡೋ ಅಷ್ಟರಲ್ಲಿ ಟೈಮ್ ಆಗೇ ಹೋಗ್ಬಿಡುತ್ತೆ. ಇನ್ನು ಇವತ್ತು ಏನು ಅಡುಗೆ ಮಾಡಬೇಕು ಅಂತೇಳಿ ಪ್ಲ್ಯಾನ್ ಕೂಡ ಮಾಡಿಲ್ಲ ನಾನು. ಸಾಮಾನ್ಯವಾಗಿ ರಾತ್ರಿನೇ ಬೆಳಗ್ಗೆ ಏನು ಮಾಡಬೇಕು ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡು ಮಲ್ಕೊಂಡ್ಬಿಡ್ತೀನಿ. ಇವತ್ತು ತಡವಾಗಿ ಬಂದ್ವಲ್ಲ ನಿನ್ನೆ ರಾತ್ರಿ, ಹಾಗಾಗಿ ಏನೂ ಕೂಡ ಯೋಚನೆ ಮಾಡಿಲ್ಲ. ಇವಾಗ ಏನು ಮಾಡೋದು ಅನ್ನೋದೇ ಸ್ವಲ್ಪ ತಲೆನೋವು ಆಗ್ತಾಯಿದೆ. ಏನಾದರೂ ಸಿಂಪಲ್ಲಾಗಿ ಮಾಡ್ಕೊಳ್ಬೇಕು, ಮೊದಲು ಜ್ಯೂಸ್ ಮಾಡ್ಕೊಂಡ್ಬಿಡ್ತೀನಿ.
ಇವತ್ತು ಬೂದು ಕುಂಬಳಕಾಯಿ ಜ್ಯೂಸನ್ನ ಮಾಡೋಣ ಅಂತೇಳಿ ಅದನ್ನೇ ರೆಡಿ ಮಾಡ್ತಾಯಿದ್ದೀನಿ. ಕುಂಬಳಕಾಯಿ ನೋಡ್ತಿರ್ಬೋದು ನೀವು ಎಷ್ಟು ದೊಡ್ಡದು ತೊಗೊಂಡು ಬಂದಿದ್ದಾರೆ ಅಂತ. ಸಾಮಾನ್ಯವಾಗಿ ತರಕಾರಿನೆಲ್ಲ ನಾನೇ ತೊಗೊಂಡು ಬಂದುಬಿಡ್ತೀನಿ. ತರಕಾರಿ ಇರ್ಬೋದು ಅಥವಾ ಗ್ರಾಸರೀಸ್ ಇರ್ಬೋದು, ಇದನ್ನೆಲ್ಲ ನಾನೇ ತರ್ತೀನಿ. ಯಾಕಂದರೆ ನಾನು ಒಂದು ಸ್ವಲ್ಪ ತೊಗೊಂಡು ಬಾರಪ್ಪ ಅಂತ ಹೇಳಿರ್ತೀನಿ, ಅವರು ಸುಮಾರಷ್ಟು ತಂದುಬಿಟ್ಟಿರ್ತಾರೆ. ನಾನು ಅದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ಒಂದು 3-4 ದಿನ ಯೂಸ್ ಮಾಡಬೇಕಾಗತ್ತೆ. ಆ ಥರ ಎಲ್ಲ ನಂಗೆ ಯೂಸ್ ಮಾಡಲಿಕ್ಕೆ ಇಷ್ಟನೇ ಆಗಲ್ಲ. ಹಾಗಾಗಿ ಸ್ವಲ್ಪ ಚಿಕ್ಕ ಸೈಜಿಂದೇ ತೊಗೊಂಡು ಬರ್ತೀನಿ, ಒಂದು 2 ದಿನದಲ್ಲಿ ಮುಗಿಬೇಕು ಆ ಥರ ತೊಗೊಂಡು ಬರ್ತೀನಿ. ಮೊನ್ನೆ ಅವರೇ ಸ್ವಲ್ಪ ತರಕಾರಿನ ತೊಗೊಂಡು ಬಂದಿದ್ದರು. ಅಂದರೆ ಒಂಚೂರು ಈರುಳ್ಳಿ, ಬೆಳ್ಳುಳ್ಳಿ ಹಾಗೆ ಈ ಥರ ಕುಂಬಳಕಾಯಿ ಬೇಕು ಅಂತ ಹೇಳಿದ್ದೆ, ಹಾಗಾಗಿ ಕುಂಬಳಕಾಯಿ ಕೂಡ ತೊಗೊಂಡು ಬಂದಿದ್ದರು. ನೋಡಿದ್ರೆ ಎಷ್ಟು ದೊಡ್ಡ ತೊಗೊಂಡು ಬಂದುಬಿಟ್ಟಿದ್ದಾರೆ. ಇನ್ನು ಇದು ಸುಮಾರು 4-5 ದಿನ ಆಗುತ್ತೆ, ಇಲ್ಲ ಏನಾದರೂ ಸ್ವೀಟ್ ಏನಾದರೂ ಮಾಡಬೇಕು ಅಷ್ಟೇ. ಇನ್ನು ಆ್ಯಶ್ ಕಾರ್ಡ್ ಜ್ಯೂಸ್ಗೆ ನಾನು ಸ್ವಲ್ಪ ಪುದೀನ ಕೂಡ ಸೇರಿಸ್ತೀನಿ. ಇವತ್ತು ಪಾಟಲ್ಲಿ ಚೆನ್ನಾಗಿ ಚಿಗುರಿತ್ತು, ಅದನ್ನೇ ಕಟ್ ಮಾಡಿಕೊಂಡೆ. ಎಷ್ಟು ಒಳ್ಳೆ ಪರಿಮಳ ಬರ್ತಿತ್ತು ಗೊತ್ತಾ, ಫ್ರೆಶ್ ಆಗಿರೋ ಪುದೀನ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಮೆಣಸು ಕೂಡ ಸೇರಿಸ್ಕೊಂಡಿದ್ದೀನಿ.
ಎಲ್ಲನೂ ಸೇರಿಸ್ಬಿಟ್ಟು ನೀಟಾಗಿ ಗ್ರೈಂಡ್ ಮಾಡಿಬಿಟ್ಟು ಇವಾಗ ಸೋದಿಸ್ಕೊಂಡು ಕುಡಿಯೋದು ಅಷ್ಟೇ. ಇವಾಗ ಸ್ವಲ್ಪ ಶೀತದ ಕಾಲ ಅಲ್ವಾ, ಅಂದರೆ ಥಂಡಿ ಆಗ್ತಿರುತ್ತೆ, ಹಾಗಾಗಿ ಒಂಚೂರು ಮೆಣಸನ್ನ ಹಾಕ್ಕೊಂಡಿದ್ದೀನಿ. ಆ ಕಫ ಏನಾದರೂ ಆಗುತ್ತೆ ಅಥವಾ ಶೀತ ಆಗುತ್ತೆ ಅಂತ ಹೇಳಿ. ಕೆಲವೊಬ್ಬರಿಗೆ ಈಟ್ ಬಾಡಿ ಇರುತ್ತೆ ಅಲ್ವಾ, ಅವ್ರಿಗೆ ಏನೂ ಆಗಲ್ಲ, ಅವ್ರು ಹಂಗೆ ಕೂಡ ಕುಡಿಬೋದು. ಇನ್ನು ಕಳಸದ ಕಾಯಿನೂ ಕೂಡ ತೆಗೆದಿಟ್ಟಿದ್ನಲ್ಲ, ಅದನ್ನು ಅಪ್ಪು ಇವಾಗ ಪಾಟ್ಗೆ ಹಾಕ್ತಾ ಇದ್ದಾರೆ. ಸ್ವಲ್ಪ ದಿನ ಪಾಟಲ್ಲೇ ಬಿಟ್ಬಿಡ್ತೀನಿ, ಅಂದರೆ ಸುಮಾರು ಒಂದು 2 ತಿಂಗಳ ಗಂಟ ಅದು ಪಾಟಲ್ಲೇ ಇರುತ್ತೆ. ನೀಟಾಗಿ ಆ ಕುಡಿಯೆಲ್ಲ ಹೊಡಿಬೇಕು ಚೆನ್ನಾಗಿ. ಇನ್ನೂ ಒಂದು 3 ಕುಡಿ ಹೊಡೆದ್ಮೇಲೆ ನೆಲಕ್ಕೆ ಹಾಕುವಂಥದ್ದು, ಆಮೇಲೆ ಊರಿಗೆ ತೊಗೊಂಡೋಗಿ ಕೊಡೋಣ ಅಂತ ಹೇಳ್ಬಿಟ್ಟು. ಆ ಊರಲ್ಲಿ ನಾವು ಹೋದ ಸಲ ಕೊಟ್ಟಿದ್ದೆಲ್ಲ ಎಷ್ಟು ಚೆನ್ನಾಗಿ ಚಿಗುರಿದೆ ಗೊತ್ತಾ. ಸ್ವಲ್ಪ ಅಮ್ಮ ಚೆನ್ನಾಗಿ ಗೊಬ್ಬರ ಎಲ್ಲ ಹಾಕ್ತಾರಲ್ವ, ಹಾಗಾಗಿ ತುಂಬ ಚೆನ್ನಾಗಿ ಬಂದಿದೆ. ಇದು ಸ್ವಲ್ಪ ಇನ್ನೊಂಚೂರು ಚೆನ್ನಾಗಾದಮೇಲೆ ತಗೊಂಡೋಗಿ ಕೊಡಬೇಕು. ಇವಾಗ ಸ್ವಲ್ಪ ತಿಂಡಿಗೂ ಕೂಡ ರೆಡಿ ಮಾಡಿಬಿಡೋಣ ಅಂತೇಳಿ ತಿಂಡಿಗೆಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಮನೇಲಿ ಸ್ವಲ್ಪ ಪಾಲಕ್ ಸೊಪ್ಪಿತ್ತು, ಆ ಸೊಪ್ಪಲ್ಲೇ ಇವತ್ತು ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡೆ. ಸಾಮಾನ್ಯವಾಗಿ ನಮ್ಮನೇಲಿ ಅಪ್ಪುಗೆ ಸೊಪ್ಪಿನ ಪಲ್ಯ ಅಂದರೆ ಅಷ್ಟೊಂದು ಇಷ್ಟ ಆಗಲ್ಲ, ಅವರು ಇಷ್ಟಪಟ್ಕೊಂಡೆಲ್ಲ ತಿನ್ನಲ್ಲ. ಕಾಳು ಸೊಪ್ಪು ಎರಡು ಮಿಕ್ಸ್ ಮಾಡಿ ಹಾಕಿ ಪಲ್ಯ ಮಾಡಿಕೊಟ್ರೆ ತಿಂತಾರೆ, ಬರೀ ಸೊಪ್ಪನ್ನ ಕೊಟ್ಟರೆ ತಿನ್ನಲ್ಲ. ಇನ್ನು ಪಾಲಕ್ ಸೊಪ್ಪು ಅಂದರೆ ಅವ್ರಿಗೆ ದಾಲ್ ಗೀಲ್ ಮಾಡಿಕೊಟ್ರೆ ಅಷ್ಟೇ ತಿನ್ನೋದವರು. ಹಾಗಾಗಿ ನಾನು ಈ ಥರ ಸಾಮಾನ್ಯವಾಗಿ ರೊಟ್ಟಿ ಮಾಡಿಬಿಡ್ತೀನಿ. ಇದಕ್ಕೆ ಏನಿಲ್ಲ, ಒಂದೆರಡು ಕಪ್ ಆಗುವಷ್ಟು ನಾವು ಗೋಧಿ ಹಿಟ್ಟು ಹಾಕ್ಕೊಂಡ್ರೆ ಜೊತೆಗೆ ಒಂದೆರಡು ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನ ಹಾಕ್ಕೊಳ್ತೀನಿ. ಹಾಗೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ತೀನಿ, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು, ಒಂಚೂರು ಇಂಗು, ಒಂದು ಚಿಟಿಕೆಯಷ್ಟು ಅರಿಶಿನ, ಹಾಗೆ ಒಂದು ಸ್ವಲ್ಪ ಓಂಕಾಳು ಕೂಡ ಸೇರಿಸ್ಕೊಳ್ತೀನಿ. ಒಂದು ಅರ್ಧ ಟೀ ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ ಓಂಕಾಳು. ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿದ್ದೀನಿ, ಒಂದೆರಡು ಸ್ಪೂನ್ ಆಗುವಷ್ಟು ಮೊಸರು ಹಾಕಿದ್ದೀನಿ. ಇದ್ರ ಜೊತೆಗೆ ಕ್ಯಾರೆಟು, ಈರುಳ್ಳಿ ಮತ್ತು ಪಾಲಕ್ ಸೊಪ್ಪನ್ನ ಸ್ವಲ್ಪ ಸಣ್ಣ ಸಣ್ಣದು ಕಟ್ ಮಾಡಬೇಕು. ಮೊದಲು ಚೆನ್ನಾಗಿ ತೊಳೆದ್ಬಿಟ್ಟು ಅದಾದಮೇಲೆ ಸಣ್ಣ ಕಟ್ ಮಾಡಿಕೊಂಡು ಎಲ್ಲನೂ ಕೂಡ ಈ ಹಿಟ್ಟಿಗೆ ಸೇರಿಸಿ ಸ್ವಲ್ಪ ಚೆನ್ನಾಗಿ ನಾದ್ಕೊಳ್ತೀನಿ. ಅಂದರೆ ನಾವು ಚಪಾತಿಗೆಲ್ಲ ಯಾವ ಥರ ನಾದ್ತೀವಿ ನೋಡಿ, ಅದೇ ಥರ ನೀಟಾಗಿ ನೀರನ್ನ ಹಾಕ್ಕೊಂಡು ನಾದ್ಕೊಂಡು ಕೊನೆಯಲ್ಲಿ ಸ್ವಲ್ಪ ಬಿಳಿ ಎಳ್ಳನ್ನು ಕೂಡ ಸೇರಿಸ್ಕೊಳ್ತೀನಿ. ಬಿಳಿ ಎಳ್ಳನ್ನು ಹಾಕ್ಕೊಂಡು ಕೂಡ ನಾದ್ಕೊಳ್ಬೋದು, ಇಲ್ಲ ಕೊನೆಯಲ್ಲಿ ಕೂಡ ಸೇರಿಸ್ಕೊಳ್ಬೋದು, ಹೆಂಗೆ ಮಾಡಿಕೊಂಡ್ರು ಕೂಡ ನಡೆಯುತ್ತೆ. ಬಿಳಿ ಎಳ್ಳು ಹಾಕಿದ್ರೆ ಏನು ಗೊತ್ತಾ, ಒಂಥರ ಚೆನ್ನಾಗಿರುತ್ತೆ. ನಮಗೆ ಮಧ್ಯೆ ಮಧ್ಯೆ ಎಳ್ಳು ಸಿಕ್ತಿದ್ರೆ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ. ಅದಲ್ಲದೆ ಇವಾಗ ಚಳಿಗಾಲ ಬೇರೆ ಅಲ್ವಾ, ಹಾಗಾಗಿ ಎಳ್ಳು ತುಂಬಾ ಒಳ್ಳೆಯದು. ಇವಾಗ ಚಪಾತಿ ಹಿಟ್ಟು ಕೂಡ ರೆಡಿ ಆಯಿತು. ಇದನ್ನೊಂದು ಅರ್ಧ ಗಂಟೆ ಎತ್ತಿಟ್ಬಿಡ್ತೀನಿ. ಹಾಗೆ ಇವಾಗ ಒಂದು ಸ್ವಲ್ಪ ತರಕಾರಿ ಫ್ರೈ ಮಾಡ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಒಂದು ಪ್ಯಾನ್ಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು 3ರಿಂದ 4 ಕಿಲುಕ್ಲು ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಚಿಲ್ಲಿ ಫ್ಲೇಕ್ಸು, ಇದ್ರ ಜೊತೆಗೆ ಮಿಕ್ಸ್ ಹರ್ಬ್ಸ್ನ ಸೇರಿಸ್ತಾ ಇದ್ದೀನಿ. ಇದೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ. ಇಷ್ಟನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿ ಅದಕ್ಕೆ ಬೀನ್ಸು ಮತ್ತು ಕ್ಯಾರೆಟು ಹಾಗೆ ಬೇಬಿ ಕಾರ್ನ್ನ ಸೇರಿಸ್ತಾ ಇದ್ದೀನಿ. ಇವು ಸ್ವಲ್ಪ ಟೈಮ್ ತೊಗೊಳುತ್ತೆ ಫ್ರೈ ಆಗಲಿಕ್ಕೆ. ಒಂಥರ ತೀರಾ ಹಸಿ ಹಸಿ ಇದ್ದರೆ ಅಪ್ಪುಗೆ ಅಷ್ಟೊಂದು ಇಷ್ಟ ಆಗಲ್ಲ, ಹಾಗಾಗಿ ನಾನು ಆದಷ್ಟು ಫ್ರೈ ಮಾಡ್ಕೊತೀನಿ. ಇದನ್ನು ಮೊದಲು ಒಂಚೂರು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದೊಂದು 60 ಭಾಗ ಬೆಂದಿದೆ, ಫ್ರೈ ಆಗಿದೆ ಅನ್ನುವಾಗ ನಾನು ಮಿಕ್ಕಿದ ತರಕಾರಿನ ಸೇರಿಸ್ತೀನಿ. ಸ್ವಲ್ಪ ಉಪ್ಪು ಕೂಡ ಸೇರಿಸ್ತಾ ಇದ್ದೀನಿ, ಈಗಲೇ ಚೆನ್ನಾಗಿ ಉಪ್ಪು ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ಉಪ್ಪೆಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡಿದ್ದಾದಮೇಲೆ ಮಶ್ರೂಮು ಹಾಗೆ ಕ್ಯಾಪ್ಸಿಕಮ್ನ ಸೇರಿಸ್ತಾ ಇದ್ದೀನಿ. ಮಶ್ರೂಮು ಮತ್ತು ಕ್ಯಾಪ್ಸಿಕಮ್ ಎಲ್ಲ ಸ್ವಲ್ಪ ಬೇಗ ಕುಕ್ ಆಗೋಗ್ಬಿಡುತ್ತೆ. ಅದು ಜಾಸ್ತಿ ಬೇಯಿಸಿದ್ರೂ ಕೂಡ ಚೆನ್ನಾಗಿರಲ್ಲ, ಮೆತ್ತ ಮೆತ್ತಗೆ ಅನಿಸುತ್ತೆ. ಅದೊಂದು ಚೂರು ಕ್ರಂಚಿಯಾಗಿದ್ರೇ ಚೆನ್ನಾಗಿರುತ್ತಲ್ವ, ಹಾಗಾಗಿ ಕೊನೇಲಿ ಹಾಕ್ಕೊಂಡೆ ಅಷ್ಟೇ.
ಹಾಗೆ ಇದಕ್ಕೆ ಸ್ವಲ್ಪ ಬಿಳಿ ಎಳ್ಳು ಕೂಡ ಸೇರಿಸ್ಕೊಳ್ಬೋದು. ಆದರೆ ಇವತ್ತು ನಾನು ಚಪಾತಿ ಹಿಟ್ಟಿಗೆ ಹಾಕ್ಬಿಟ್ಟಿದ್ನಲ್ವ, ಹಾಗಾಗಿ ಸೇರಿಸ್ಕೊಂಡಿಲ್ಲ ಅಷ್ಟೇ. ಇನ್ನು ಇದನ್ನೊಂದು ಬೌಲ್ಗೆ ಎತ್ತಿಟ್ಬಿಟ್ಟು ಇವಾಗ ಚಪಾತಿ ಒಟ್ಟಿಗೆ ಸ್ವಲ್ಪ ಪನ್ನೀರ್ ಮಟರ್ ಮಸಾಲ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ಸ್ವಲ್ಪ ಬೇರೆ ಥರ ತೋರಿಸ್ತಿದ್ದೀನಿ, ತುಂಬಾ ರುಚಿಯಾಗಿ ಬಂದಿತ್ತು. ಮಿಸ್ ಮಾಡದೆ ಈ ರೆಸಿಪಿನ ಪೂರ್ತಿಯಾಗಿ ನೋಡಿ. ಇದನ್ನು ಮಾಡ್ಕೊಳ್ಳಿಕ್ಕೆ ನಾವು ಮೊದಲು ಒಂದು ಪೌಡರ್ನ ರೆಡಿ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಅದಕ್ಕೆ ನಾನು ಒಂದು ಕಡಾಯಿಗೆ 3 ಲವಂಗ ಹಾಕ್ಕೊಂಡಿದ್ದೀನಿ, 2 ಪೀಸ್ ಆಗುವಷ್ಟು ಚಕ್ಕೆ, ಒಂದು 2 ಏಲಕ್ಕಿನ ಸೇರಿಸ್ಕೊಂಡಿದ್ದೀನಿ. ಇಷ್ಟನ್ನು ಒಂಚೂರು ಹಂಗೆ ಬಿಸಿ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ನಾನು 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆನ ಸೇರಿಸ್ತಾ ಇದ್ದೀನಿ. ಜೀರಿಗೆನೂ ಕೂಡ ಅಷ್ಟೇ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ಮೂರನ್ನು ಕೂಡ ಚೆನ್ನಾಗಿ ಹುರ್ಕೊಂಡ್ಬಿಟ್ಟು ಒಂದು ಕುಟಾಣಿಲಿ ನುಣ್ಣು ಕುಟ್ಕೊಳ್ಬೇಕಾಗತ್ತೆ. ತರಿ ತರಿಯಾಗಿ ಕುಟ್ಲಿಕ್ಕೆ ಹೋಗ್ಬಾರ್ದು, ಸ್ವಲ್ಪ ಆದಷ್ಟು ಪೌಡರ್ ಥರನೇ ಮಾಡ್ಕೊಳ್ಬೇಕು. ಸ್ವಲ್ಪ ಕಡಿಮೆ ಕ್ವಾಂಟಿಟಿ ಅಲ್ವಾ, ಜಾರ್ಗೆ ಹಾಕಿದ್ರೆ ಆಗಲ್ಲ, ಹಾಗಾಗಿ ನಾನು ಕುಟಾಣಿಲೇ ಕುಟ್ತಾ ಇದ್ದೀನಿ. ಜೊತೆಗೆ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ ಅಂತ. ಇನ್ನು ಅದು ರೆಡಿ ಆದಮೇಲೆ ಅದೇ ಪ್ಯಾನ್ಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಪನ್ನೀರನ್ನ ಸೇರಿಸ್ಕೊಂಡು ಒಂಚೂರು ಪನ್ನೀರನ್ನ ಹಾಗೆ ಫ್ರೈ ಮಾಡ್ತಾಯಿದ್ದೀನಿ. ಇದಕ್ಕೆ ಉಪ್ಪು ಖಾರ ಏನೂ ಹಾಕಿಲ್ಲ, ಸುಮ್ಮನೆ ಹಾಗೆ ಫ್ರೈ ಮಾಡಿಕೊಂಡ್ರೆ ಆಯಿತು. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಬಿಸಿನೀರಿಗೆ ಪನ್ನೀರನ್ನ ಹಾಕಿ ಇಡ್ತಾಯಿದ್ದೀನಿ. ಸ್ವಲ್ಪ ಪನ್ನೀರ್ ಸಾಫ್ಟ್ ಆಗಲಿ ಅಂತ ಹೇಳ್ಬಿಟ್ಟು ರಬ್ಬರ್ ಥರ ಆಗೋದು ಬೇಡ ಅಂತ. ಇನ್ನಿವಾಗ ಅದೇ ಕಡಾಯಿಗೆ 1 ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಪಲಾವ್ ಎಲೆ ಸೇರಿಸಿದ್ದೀನಿ. ಇದ್ರ ಜೊತೆಗೆ ಒಂದು ಚಿಟಿಕೆ ಆಗುವಷ್ಟು ಅರಿಶಿನ ಕೂಡ ಹಾಕಿದ್ದೀನಿ. ಹಾಗೆ ಒಂದು ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚ್ ಆಗುವಷ್ಟು ಶುಂಠಿ, ಒಂದೆರಡು ಈರುಳ್ಳಿ. ಈರುಳ್ಳಿನ ಸ್ವಲ್ಪ ಸಣ್ಣ ಸಣ್ಣದಾಗೆ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ, ಯಾಕಂದರೆ ಬೇಗ ಫ್ರೈ ಆಗಲಿ ಅಂತ ಹೇಳ್ಬಿಟ್ಟು. ಈರುಳ್ಳಿನ ಇವಾಗ ಒಂಚೂರು ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂಚೂರು ಟ್ರಾನ್ಸ್ಪರೆಂಟ್ ಆಗ್ತಾಯಿದೆ ಈರುಳ್ಳಿ ಅನ್ನುವಾಗ ಇದಕ್ಕೆ ನಾನು ಒಂದು 3 ಟೊಮೊಟೊ ಸೇರಿಸ್ತಾ ಇದ್ದೀನಿ. ಚಿಕ್ಕ ಚಿಕ್ಕದು 3 ಟೊಮೊಟೊ ಹಾಕ್ಕೊಂಡಿದ್ದೀನಿ. ತೀರಾ ಹುಳಿ ಇರೋ ಟೊಮೊಟೊ ಹಾಕ್ಕೊಂಡ್ಬಿಟ್ರೆ ಚೆನ್ನಾಗಿರಲ್ಲ. ಆದಷ್ಟು ನಾವು ಟೊಮೊಟೊನ ನೋಡ್ಕೊಂಡು ಹಾಕ್ಕೊಳ್ಬೇಕು. ಟೊಮೊಟೊನೂ ಕೂಡ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಂಡು ಅದು ತಣ್ಣಗಾದ್ಮೇಲೆ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಎಷ್ಟು ಬೇಕಷ್ಟು ನೀರನ್ನ ಸೇರಿಸಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೀವು ನೋಡ್ಬೋದು ಮಸಾಲೆ ರೆಡಿ ಆಯಿತು. ಇನ್ನಿವಾಗ ಅದೇ ಕಡಾಯಿಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆ ಸೇರಿಸಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡರು, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಧನಿಯಾ ಪೌಡರು ಹಾಕ್ಬಿಟ್ಟು ಹುರ್ಕೊತಿದ್ದೀನಿ. ಅದಾದಮೇಲೆ ರುಬ್ಬಿರೋ ಮಸಾಲೆನೇ ಸೇರಿಸ್ತಾ ಇದ್ದೀನಿ. ಈ ಚಿಲ್ಲಿ ಪೌಡರ್ ಹಾಕುವಾಗ ನಾವು ಲೋ ಫ್ಲೇಮಲ್ಲಿ ಇಟ್ಕೊಳ್ಬೇಕು. ಹೈ ಫ್ಲೇಮ್ ಮಾಡಿಬಿಟ್ರೆ ಆ ಖಾರದ ಪುಡಿ ಎಲ್ಲ ಸೀದೋಗ್ಬಿಡುತ್ತೆ, ಸ್ಮೆಲ್ ಬೇರೆ ಥರ ಬರುತ್ತೆ. ಆದಷ್ಟು ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ. ಇನ್ನು ಈ ಮಸಾಲೆ ಹಾಕಿದ್ಮೇಲೆ ಇದಕ್ಕೆ ಸ್ವಲ್ಪ ನೀರು ಕೂಡ ಸೇರಿಸಿ ಮಸಾಲೆನ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ನಾವು ಆವಾಗಲೇ ಈರುಳ್ಳಿ ಟೊಮೊಟೊ ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ರುಬ್ಬಿರೋದ್ರಿಂದ ಮತ್ತೆ ನಾವು ಎಣ್ಣೆಲಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕು ಅನ್ನೋ ಅಗತ್ಯ ಇಲ್ಲ. ಹಂಗೆ ನೀರು ಹಾಕಿನೇ ಕುದಿಸ್ಕೊಂಡು ಬಿಡ್ಬೋದು.
ಇನ್ನು ಇವಾಗ ನಾನು ಆವಾಗಲೇ ಪೌಡರ್ನ ರೆಡಿ ಮಾಡಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಸೇರಿಸ್ಕೊಂಡು ಒಂದು 2 ನಿಮಿಷ ಹಂಗೆ ಫ್ರೈ ಮಾಡಿಕೊಂಡೆ. ಅದಾದಮೇಲೆ 1 ಕಪ್ ಆಗೋವಷ್ಟು ಹಸಿ ಬಟಾಣಿನ ಸೇರಿಸ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಪನ್ನೀರನ್ನ ನಾವು ಆವಾಗಲೇ ಬಿಸಿನೀರಲ್ಲಿ ಹಾಕಿಟ್ಟಿದ್ವಲ್ಲ, ಆ ನೀರನ್ನೆಲ್ಲ ಸೋದಿಸ್ಬಿಟ್ಟು ಇವಾಗ ಪನ್ನೀರನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀವಿ. ಪನ್ನೀರಲ್ಲಿರೋ ಸ್ವಲ್ಪ ಎಣ್ಣೆನೂ ಕೂಡ ಕಡಿಮೆ ಆಗಿರುತ್ತೆ. ಇನ್ನು ಎಲ್ಲನೂ ಕೂಡ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸಿ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂಚೂರು ಎಣ್ಣೆ ಎಲ್ಲ ಬಿಟ್ಕೊಳ್ಬೇಕು. ಅಲ್ಲಿವರೆಗೂ ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಬೇಕಾಗತ್ತೆ. ಇವಾಗ ನೀವು ನೋಡ್ತಿರ್ಬೋದು ಬಟಾಣಿ ಎಲ್ಲ ಸ್ವಲ್ಪ ತೇಲ್ತಾ ಇದೆ, ಹಾಗೆ ಎಣ್ಣೆನೂ ಕೂಡ ನೀಟಾಗಿ ಬಿಟ್ಕೊಂಡಿದೆ. ಇವಾಗ ಅದು ಚೆನ್ನಾಗಿ ಕುಕ್ ಆಗಿದೆ. ಇಷ್ಟು ಬೆಂದಮೇಲೆ ನಾವು ಹಿಂಗೆ ನೇರವಾಗಿ ಕೂಡ ತಿನ್ಬೋದು, ಅಥವಾ ಇನ್ನೂ ಸ್ವಲ್ಪ ರಿಚ್ಚಾಗಿ ಹೊರ್ಗಡೆ ಸಿಗೋ ಥರ ಎಲ್ಲ ಬೇಕು ಅನ್ನೋಂಗಿದ್ರೆ ಒಂದು ಜಾರ್ಗೆ ಒಂದು 10ರಿಂದ 15 ಗ್ರಾಮ್ ಪನ್ನೀರು, ಹಾಗೆ ಒಂದು ಅರ್ಧ ಕಪ್ ಆಗೋವಷ್ಟು ಹಾಲನ್ನ ಸೇರಿಸಿ ಚೆನ್ನಾಗಿ ಗ್ರೈಂಡ್ ಮಾಡಿಬಿಟ್ಟು ಬೇಯ್ತಿರೋ ಈ ಪನ್ನೀರ್ ಮಸಾಲೆಗೆ ಸೇರಿಸ್ಕೊಂಡ್ಬಿಟ್ಟು ಮತ್ತೆ ಇನ್ನೊಂದು 2 ನಿಮಿಷ ನಾವು ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಂಡ್ರೆ ನಾವು ಈಚೆ ಕಡೆ ಎಲ್ಲ ತಿಂತೀವಿ ನೋಡಿ ಪನ್ನೀರ್ ಮಟರ್ ಮಸಾಲ, ಸೇಮ್ ಅದೇ ಥರ ಇರುತ್ತೆ, ಏನು ಕೂಡ ವ್ಯತ್ಯಾಸ ಇರಲ್ಲ. ನೀವು ಒಂದ್ಸಲ ಟ್ರೈ ಮಾಡಿ ಹೇಳಿ.
ಇಲ್ಲೇ ಕಟ್ ಮಾಡ್ಲಾ?
ಆಗುತ್ತಾ?
ನಾಳೆ ತಿಂದಿದ್ಯಾ ಅರ್ಧ?
ಸಣ್ಣ ಸಣ್ಣ. ಇವಾಗ ಆಯಿತು. ಇದೊಂದು ಸ್ವಲ್ಪ ಮಾಡಲಿಕ್ಕೆ ಸುಮಾರು ಸಮಯ ತಗೊಳುತ್ತೆ, ಯಾಕಂದರೆ ಲೋ ಫ್ಲೇಮಲ್ಲೇ ಮಾಡಬೇಕು. ಹೈ ಫ್ಲೇಮಲ್ಲಿ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿ ಬರಲ್ಲ, ಹಾಗಾಗಿ ಜಾಸ್ತಿ ಹೊತ್ತು ಸಮಯ ತಗೊಳುತ್ತೆ. ಇದನ್ನು ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಾನು ಚಪಾತಿನೂ ಕೂಡ ಹಂಗೆ ಲಟ್ಟಿಸ್ಕೊಂಡ್ಬಿಟ್ಟೆ. ಎರಡು ಕೆಲಸನೂ ಕೂಡ ಒಂದೇ ಸಲ ಆಗೋಗ್ಬಿಡುತ್ತೆ, ಟೈಮ್ ವೇಸ್ಟ್ ಆಗಲ್ಲ ಅಂತೇಳಿ. ಇನ್ನು ನನಗೆ ಸ್ವಲ್ಪ ಫ್ರೂಟ್ಸ್ ಸಲಾಡ್ ಮಾಡ್ಕೊಳ್ಳೋಣ ಅಂತೇಳಿ ಇನ್ನೂ ಸಣ್ಣ ಸಲಾಡ್ ಮಾಡ್ಕೊಳ್ಳಿ.
ಚಿಕ್ಕ ಚಿಕ್ಕ ಚಿಕ್ಕದ.
ಪುಟ್ ಪುಟಾಣಿ. ಇನ್ನು ಇವಾಗ ನಾನು ಹೋಗಿ ರೆಡಿಯಾಗಿ ಬಂದರೆ ಟಿಫನ್ ಮಾಡಿಕೊಂಡು ಇನ್ನು ಹೊರಡೋದೇನೆ. ಈ ತವ ನೋಡಿ ಯಾವ ಪರಿಸ್ಥಿತಿಗೆ ತಂದಿಟ್ಟಿದ್ದೀನಿ ನಾನು. ಚಪಾತಿ ಮಾಡಿದಾಗ ಫುಲ್ ಒಂಥರ ಧೂಳದಂಗೆ ಆಗ್ಬಿಡುತ್ತೆ. ದೋಸೆ ಎಲ್ಲ ಮಾಡಿದಾಗ ಏನನ್ಸಲ್ಲ, ಮತ್ತೆ ನಾನು ಎಣ್ಣೆ ಹಚ್ಬಿಟ್ಟು ಹಂಗೆ ಇಟ್ಬಿಡ್ತೀನಿ. ಚಪಾತಿ ಮಾಡಿದಾಗ ಅದು ಹಿಟ್ಟಿಂದೆಲ್ಲ ಸೈಡಲ್ಲೆಲ್ಲ ಬಿದ್ದು ಒಂಥರ ಜಿಗ್ ಜಿಗ್ ಥರ ಎಲ್ಲ ಆಗೋಗ್ಬಿಡುತ್ತೆ ಎಣ್ಣೆ ಅದೆಲ್ಲ ಮಿಕ್ಸ್ ಮಾಡಿ.
ಈ ಬೌಲ್ಗೆ ಹಾಕೊಡ್ಲಾ?
ಹಾಂ,
ಬೌಲ್ಗೆ ಹಾಕ್ಲಾ?
ಅಷ್ಟು ದೊಡ್ಡ ಬೌಲ್ಗ?
ಆಗುತ್ತೆ ಬಿಡು.
ಅಯ್ಯೋ ರಾಮ, ಇವ್ರು ಕಟ್ ಮಾಡಿರೋ ಫ್ರೂಟ್ಸ್ ನೋಡಿ,
ಹ್ಮ್.
ಒಂದೊಂದು ಇಷ್ಟಿಷ್ಟು ಅಪ್ಪ ಕಟ್ ಮಾಡಿದ್ದಾರೆ ಸಾಲಡ್ಗೆ. ಅಪ್ಪು
ಅಲ್ಲ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ರು ಹಂಗೆ ತಿನ್ನತ್ತಾನೆ.
ಸಣ್ಣ ಸಣ್ಣ ಕಟ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ತಿನ್ನಕ ಇದನ್ನ ಪಿನ್ನ ಇದರಲ್ಲಿ ಸ್ಟಿಕ್ಕಲ್ಲಿ ಚುಚ್ಕೊಂಡು ಚುಚ್ಕೊಂಡು ತಿನ್ನು.
ಇನ್ನು ಇನ್ನೊಂದು ವಿಷಯದ ಬಗ್ಗೆನೂ ಕೂಡ ಹೇಳ್ಬೇಕಿತ್ತು. ಏನಂದರೆ, ನಾನು ಅಪ್ಲೋಡ್ ಮಾಡೋ ಪ್ರತಿಯೊಂದು ವ್ಲಾಗಲ್ಲೂ ಕೂಡ ಒಂದು ಕಮೆಂಟ್ ಬಂದೇ ಇರುತ್ತೆ, ನಿಮ್ಮ Husband ಜಾಬ್ ಏನು, ಅವ್ರು ಏನು ಕೆಲಸ ಮಾಡ್ತಾಯಿದ್ದಾರೆ, ಎಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ಅಂತ ಎಲ್ಲ ಹೇಳಿ. ನಾನು ಸಾಮಾನ್ಯವಾಗಿ ಕಮೆಂಟ್ಸಲ್ಲಿ ರಿಪ್ಲೈ ಮಾಡಿಬಿಟ್ಟಿದ್ದೀನಿ. ಸುಮಾರು ಜನ ಕೇಳಿದವ್ರಿಗೆಲ್ಲರಿಗೂ ಕೂಡ ಹೇಳಿದ್ದೀನಿ ಕಮೆಂಟ್ಸಲ್ಲಿ. ಆದರೆ ಈ ಥರ ವ್ಲಾಗಲ್ಲಿ ಯಾವತ್ತೂ ಕೂಡ ಶೇರೇ ಮಾಡ್ಕೊಂಡಿರಲಿಲ್ಲ. ನಂಗೆ ಮರ್ತೇ ಹೋಗ್ಬಿಟ್ಟಿದೆ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ಬೇಕು ಅನ್ನೋದು. ಹಾಗಾಗಿ ಇವತ್ತು ಹೇಳೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಲಾಸ್ಟ್ ಟೈಮ್ ಒಂದು vlog ಅಪ್ಲೋಡ್ ಮಾಡಿದ್ದೆನಲ್ಲ, ಅದರಲ್ಲೂ ಕೂಡ ಕೇಳ್ತಾ ಇದ್ರಿ ಏನು ಕೆಲಸ ಮಾಡ್ತಾರೆ, ಏನು ಕೆಲಸ ಮಾಡ್ತಾರೆ ಅಂತ. ಹಾಗಾಗಿ ಇವತ್ತು ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಇವ್ರು ಬಂದು ಒಂದು ಪ್ರೈವೇಟ್ ಬ್ಯಾಂಕಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಏನು ವರ್ಕಪ್ಪು?
Back end work.
ಬ್ಯಾಂಕಲ್ಲಿ ಬ್ಯಾಕ್ ಎಂಡ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಕೆಲವೊಮ್ಮೆ ಅವರಿಗೆ ಆಫೀಸಲ್ಲಿ ಕೆಲಸ ಇರುತ್ತೆ, ಹೋಗ್ತಾರೆ. ಕೆಲವೊಮ್ಮೆ ಔಟ್ ಸ್ಟೇಷನ್ ಕೂಡ ಹೋಗ್ತಾರೆ. ತಿಂಗಳಿಗೆ ಸುಮಾರು ಒಂದು 4-5 ದಿನನಾದರೂ ಹೋಗ್ತೀರಲ್ವಾ?
ಹ್ಞೂ.
ಒಂದೊಂದು ಸಲ ಹೋದರೆ 3-4 ದಿನ ಬರೋದೇ ಇಲ್ಲ. ಇತ್ತೀಚೆಗೆ ಒಂದು 2 ತಿಂಗಳಿಂದ ಎಲ್ಲೂ ಹೋಗಿಲ್ಲ. ಆದರೆ ಇದಕ್ಕಿಂತ ಮುಂಚೆ ಸುಮಾರು ಸಲ ಈಚೆ ಕಡೆನೇ ಇರ್ತಾಯಿದ್ರು. ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಇವಾಗ ನೆಕ್ಸ್ಟ್ ಮಂತಿಂದ ಮತ್ತೆ ಶುರುವಾಗುತ್ತಂತೆ. ಆವಾಗ ನಾನು ಒಬ್ಬಳೇ ಇರಬೇಕು. ಅವಾಗ vlog ಮಾಡೋಕ್ಕೇನೋ ಒಂಥರ ನನಗೂ ಬೇಜಾರಾಗುತ್ತೆ ಇರಿಲ್ಲ ಅಂದಾಗ.
ಹ್ಞೂ ಹ್ಞೂ ಹ್ಞೂ.
ಕೆಲವೊಮ್ಮೆ ಮನೇಲೇ ವರ್ಕ್ ಮಾಡ್ಕೊತಾರೆ. ಅಂದರೆ ಇವಾಗ ನಾನು ಎಲ್ಲಾದರೂ ಶೂಟ್ಗೆ ಹೋಗಿರ್ತೀನಿ, ಇಲ್ಲ ಊರಿಗೆ ಹೋಗ್ತಿರ್ತೀನಿ. ಸಾಮಾನ್ಯವಾಗಿ ಊರಿಗೆ ಜಾಸ್ತಿ ಹೋಗ್ತಿರ್ತೀನಿ. ಆ ಸಮಯದಲ್ಲೆಲ್ಲ ಶಾಪ್ನ ಕ್ಲೋಸ್ ಮಾಡಲಿಕ್ಕೆ ಮನಸ್ಸಿರಲ್ಲ. ಆವಾಗ ಇವತ್ತೊಂದಿನ ಇರಪ್ಪು ಅಂದರೂ ಕೂಡ ಇರ್ತಾರೆ. ಆವಾಗ ಅವ್ರ ಕೆಲಸನ ಶಾಪಲ್ಲೇ ಕೂತ್ಕೊಂಡು ಮಾಡ್ಕೊತಾ ಇರ್ತಾರೆ. ಏನೇನೋ ಮಾಡ್ತಾರೆ, ಅದು ಇದು ಅಲ್ವಾ,
ಟ್ರೈಸ್ ಮಾಡೋದು.
ವೆರಿಫಿಕೇಷನು.
ಏನೋ ವೆರಿಫಿಕೇಷನ್ ಆ ಥರ ಎಲ್ಲನೋ ಮಾಡ್ತಿರ್ತಾರೆ. ನಂಗೆ ಅಷ್ಟಾಗಿ ಗೊತ್ತಿಲ್ಲ ಅವ್ರ ಕೆಲಸದ ಬಗ್ಗೆ. ಒಟ್ಟಿನಲ್ಲಿ ಒಂದು ಪ್ರೈವೇಟ್ ಬ್ಯಾಂಕಲ್ಲಿ ಬ್ಯಾಕ್ ಎಂಡ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಇನ್ನು ಸ್ಯಾಲ್ರಿ ಎಷ್ಟು ಅಂತ ಕೂಡ ಕೇಳ್ತಾ ಇದ್ರಿ. ಆ ಸ್ಯಾಲ್ರಿ ಹಾಗೆ ಯಾವ ಬ್ಯಾಂಕು ಅಂತ ಎಲ್ಲ ಹೇಳಂಗಿಲ್ವಂತೆ, ಹಾಗಾಗಿ ನಾನು ಶೇರ್ ಮಾಡ್ಕೊತಾ ಇಲ್ಲ. ಸ್ಯಾಲ್ರಿ ಒಂದು ಮಟ್ಟಿಗೆ ಚೆನ್ನಾಗಿ ಬರ್ತಾ ಇದೆ. ಸ್ಯಾಲ್ರಿ ಅಲ್ಲದೆ ಇನ್ಸೆಂಟಿವ್ ಅಂತ ಕೂಡ ಕೊಡ್ತಾರೆ. ಆ ಇನ್ಸೆಂಟಿವ್ ಹೆಂಗಿರುತ್ತೆ ಅಂದರೆ ಇವ್ರು ಎಷ್ಟು ಕೆಲಸ ಮಾಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಇರುತ್ತಲ್ವಾ ಅಪ್ಪು?
ಹೌದು, ಅಂದರೆ ಟಾರ್ಗೆಟ್ಸ್ ಇರುತ್ತೆ ಪ್ರೊಡಕ್ಟಿವಿಟೀಲಿ.
ಹ್ಞೂ
ಸೊ ಅದು ಜಾಸ್ತಿ ಆದಾಗ ಇನ್ಸೆಂಟಿವ್ ಜಾಸ್ತಿ ಬರುತ್ತೆ.
ಹ್ಞೂ
ನಾರ್ಮಲ್ ಇದ್ದಾಗ ನಾರ್ಮಲ್ ಇನ್ಸೆಂಟಿವ್ ಬಂದೇ ಬರುತ್ತೆ.
ಹ್ಞೂ
ಅದು ಬಿಟ್ಟು ಅಡಿಷ್ನಲ್ ಆಗಿ ಅಂದರೆ ಅದೇ ಏನಾದರೂ ಹೈಯೆಸ್ಟ್ ಟಾರ್ಗೆಟ್ ಆಯಿತು ಅಂದಾಗ ಇನ್ಸೆಂಟಿವ್ ಬರುತ್ತೆ.
ಹ್ಞೂ ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಒಂದು ಒಳ್ಳೆ ಸ್ಯಾಲ್ರಿ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇನ್ಸೆಂಟಿವ್ ಕೂಡ ಚೆನ್ನಾಗಿ ಬರುತ್ತೆ.
ಇನ್ಸೆಂಟಿವ್ ಅಂದರೆ ಅದೇ ಖರ್ಚು ಹಂಗೆ ಇರುತ್ತೆ.
ಸ್ವಲ್ಪ
ಇನ್ಸೆಂಟಿವ್ ಹೆಂಗೆ ಬರುತ್ತೆ ಅಂದರೆ ಖರ್ಚು ನಾವು ಎಷ್ಟು ಖರ್ಚು ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಯ್ತದೆ ಒಂದೊಂದು ಸಲ.
ಅಂದರೆ ಇವರು ಔಟ್ ಸ್ಟೇಷನ್ ಎಲ್ಲ ಹೋಗ್ತಾ ಇರ್ತಾರೆ ಅಲ್ವಾ, ಅಲ್ಲಿಗೆ ಈ ಕಾರ್ಗೆ ಡೀಸೆಲು, ಪೆಟ್ರೋಲು, ಆಮೇಲೆ ಅವ್ರ ರೂಮ್ ರೆಂಟು ಅದೆಲ್ಲ ಇವ್ರದ್ದೇ ಇರುತ್ತೆ. ಹಾಗಾಗಿ ಅದು ಇದು ಎಲ್ಲ ಖರ್ಚೆಲ್ಲನೂ ಇವರೇ ವಹಿಸ್ಕೊಳ್ಬೇಕು. ಒಟ್ಟಿನಲ್ಲಿ ಒಂದು ರೇಂಜಿಗೆ ಚೆನ್ನಾಗಿ ಬರುತ್ತೆ. ಒಂದಿಷ್ಟು ಸೇವಿಂಗ್ಸ್ ಕೂಡ ನಾವು ಮಾಡ್ಕೊಳ್ಬೋದು. ಇಷ್ಟೇ, ಇನ್ನು ಅದನ್ನು ಡೀಟೇಲಾಗಿ ಹೇಳಲಿಕ್ಕಾಗಲ್ಲ. ಇಷ್ಟೇ ಸ್ಯಾಲ್ರಿ ಬರುತ್ತೆ, ಇದೇ ಬ್ಯಾಂಕಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸುಮಾರು ಸಲ ಕಮೆಂಟಲ್ಲಿ ಕೇಳ್ತಿದ್ರಲ್ವ, ಹಾಗಾಗಿ ಇದ್ರ ಬಗ್ಗೆ ಇವತ್ತು ಹೇಳ್ದೆ ಅಷ್ಟೇ.
ಇನ್ನು ಇದೊಂದು ಸ್ವಲ್ಪ ಫ್ರೂಟ್ ಸ್ಯಾಲಡ್ ಮಾಡಿಕೊಂಡು ನಾನು ತಿಂದ್ಬಿಟ್ಟು ಇನ್ನು ನಾನು ಕೂಡ ರೆಡಿಯಾಗಿ ಇವಾಗ ಶಾಪಿಗೆ ಹೊರಡಬೇಕು. ಇವಾಗ ಟೈಮ್ ಎಷ್ಟಾಗಿದೆ ಗೊತ್ತಾ? ಟೈಮ್ ಬಂದು 9 ಗಂಟೆ ಆಗಿದೆ. ಇವತ್ತು ಎಷ್ಟು ಗಂಟೆಗೆ ಹೋಗೋದು?
9:30 10 ಗಂಟೆ ಮಾಮೂಲಿ.
9:30ಗೆ ಹೋಗೋಕ್ಕಾಗಲ್ಲ.
ಯಾಕಮ್ಮ?
ನಾನು ರೆಡಿಯಾಗಿ ತಿಂಡಿ ತಿಂದು ವಿಡಿಯೋ ಎಂಡ್ ಮಾಡಿ ಹೋಗೋ ಅಷ್ಟರಲ್ಲಿ 10 ಗಂಟೆನೇ ಆಗುತ್ತೆ.
ಆಯಿತು, ನಿಧಾನಕ್ಕೆ ತಿನ್ನು. ನಾನು ಇಲ್ಲಿಂದ ಹೋಗೋ ಅಷ್ಟರಲ್ಲೇ 10 ಗಂಟೆ ಆಯ್ತದೆ.
ಆಮೇಲೆ ಇನ್ನೊಂದೇನು ಅಂದರೆ, ಒಂದೊಂದು ಸಲ ಈ ಬೆಳಗ್ಗೆ ಟೈಮು ಈ ಥರ vlog ಏನಾದರೂ ಮಾಡಬೇಕಾದ್ರೆ ಒಂಚೂರು ಲೇಟ್ ಕೂಡ ಆಗೋಗ್ಬಿಡುತ್ತೆ. ಆವಾಗ ಇವರು ತೀರಾ ಗಡಿ ಬಿಡಿ ಗಿಡಿ ಬಿಡಿ ಮಾಡ್ಕೊಂಡೆಲ್ಲ ಹೋಗಲ್ಲ. ಒಂದು ಅರ್ಧ ಗಂಟೆ ಒಂಚೂರು ಲೇಟಾಗಿ ಹೋದರೂ ಕೂಡ ನಡೆಯುತ್ತೆ ಇವ್ರ ಕೆಲಸದಲ್ಲಿ. ಇಷ್ಟೇ ಟೈಮಿಗೆ ಬರಬೇಕು ಅಂತ ಕೂಡ ಏನಿಲ್ಲ. ಒಟ್ನಲ್ಲಿ ಎಲ್ಲ ಕಡೆಯಿಂದ ನೋಡಿಕೊಂಡ್ರೆ ನಮಗೆ ಒಂಥರ ಅಡ್ಜಸ್ಟ್ ಆಗಿಬಿಟ್ಟಿದೆ ಕೆಲಸ ಅಂತಲೇ ಹೇಳ್ಬೋದು. ಕೆಲವೊಮ್ಮೆ ಸ್ಟುಡಿಯೋದಲ್ಲಿ ಏನಾದರೂ ಫೋಟೋಶೂಟ್ದು ಏನಾದರೂ ಆರ್ಡ್ರ್ ತೊಗೊಂಡಿದ್ರೆ ಅಲ್ಲಿಗೂ ಹೋಗ್ಬೇಕಾಗತ್ತೆ. ಇನ್ನು ನಾನೇನಾದರೂ ಹೋದಾಗ ಇವ್ರು ಸ್ಟುಡಿಯೋದಲ್ಲಿ ಇರಬೇಕಾಗತ್ತೆ. ಹೀಗಾಗಿ ಎಲ್ಲನೂ ಕೂಡ ಬ್ಯಾಲೆನ್ಸ್ ಮಾಡ್ಕೊಳ್ಬೋದು. ಹಾಗಾಗಿ ಇವರು ಅದೇ ಜಾಬ್ನ ಕಂಟಿನ್ಯೂ ಮಾಡಿದ್ದಾರೆ, ಬೇರೆ ಕಡೆ ಎಲ್ಲೂ ಕೂಡ ಹೋಗಿಲ್ಲ. ಸುಮಾರು ಎಷ್ಟು ವರ್ಷ ಆಯಿತು?
ಆಯ್ತು, 4 ವರ್ಷ ಲಾಕ್ಡೌನಲ್ಲಿ.
4ರಿಂದ 4.5 ವರ್ಷ ಆಗಿರ್ಬೋದು, ಕರೆಕ್ಟಾಗಿ ನೆನಪಿಲ್ಲ ನಮಗೆ. ಒಟ್ಟಿನಲ್ಲಿ ಒಂದು 4 ವರ್ಷ ಆಗಿರ್ಬೋದು. ಅಲ್ಲಿಂದ ಒಂದೇ ಕಡೆ ವರ್ಕ್ ಮಾಡ್ತಾ ಇದ್ದಾರೆ. ಇನ್ನು ಇವಾಗ ನಾನು ಕೂಡ ಹೋಗಿ ಪಟ್ಟಂತ ರೆಡಿಯಾಗಿ ಬಂದ್ಬಿಡ್ತೀನಿ. ಅದಾದಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಇನ್ನು ಇವಾಗ ಜಾಬ್ ಬಗ್ಗೆನೂ ಕೂಡ ಕ್ಲಿಯರ್ ಆಗಿರ್ಬೋದು. ಹಾಗೆ ನನ್ನ Husband ಹೆಸರೇನು ಅಂತ ಕೂಡ ಕೆಲವೊಬ್ಬರು ಕಮೆಂಟಲ್ಲಿ ಕೇಳ್ತಿರ್ತೀರ. ಅವ್ರ ಹೆಸರು ಬಂದು ವಿಷ್ಣು ಅಂತ, ನಾನು ಅಪ್ಪು ಅಂತ ಕರಿತೀನಿ ಅಷ್ಟೇ. ಇನ್ನು ಅವ್ರಿಗಿವಾಗ ತಿಂಡಿ ಹಾಕೊಟ್ಬಿಡೋಣ ಅಂತೇಳಿ ತಿಂಡಿ ಕೂಡ ಹಾಕೊಡ್ತಾ ಇದ್ದೀನಿ. ನೀವು ಇವಾಗ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಮಟರ್ ಪನ್ನೀರ್ ಮಸಾಲ ಅಂತ ಹೇಳ್ಬಿಟ್ಟು. ಅವ್ರಿಗಂತೂ ತುಂಬಾ ಇಷ್ಟ ಆಯಿತು. ಇನ್ನು ನನಗೂ ಕೂಡ ಹಂಗೆ ಸ್ವಲ್ಪ ಸಾಲಡ್ನ ರೆಡಿ ಮಾಡ್ಕೊಂಡ್ಬಿಟ್ಟೆ. ಏನಿಲ್ಲ, ಸ್ವಲ್ಪ ಹಣ್ಣಿಗೆ ನಟ್ಸ್ ಮತ್ತು ಜೇನುತುಪ್ಪನ ಸೇರಿಸ್ಕೊಂಡಿದ್ದೀನಿ ಅಷ್ಟೇ.
ನೀನು ಯಾಕೆ ತರಕಾರಿ ತಿನ್ನಿಲ್ಲ?
ಮಧ್ಯಾಹ್ನ ತಿಂತೀನಿ. ಬೆಳಗ್ಗೆ ಹೊತ್ತು ಅದು ಹೆಂಗೆ ಟೈಮ್ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಒಳ್ಳೆ
ಫಾಸ್ಟಾಗಿ ಹೋಯ್ತದೆ ಟೈಮ್.
ಟಕ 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 ಅಂತ ಹೋಗ್ತಾನೆ ಇರುತ್ತೆ. ಎಷ್ಟು ಕೆಲಸ ಮಾಡಿದ್ರು ಕೂಡ ಸರಿ ಹೋಗಲ್ಲ. ಇನ್ನು ಇವತ್ತು ಗ್ಯಾಸ್ನೆಲ್ಲ ನೀಟಾಗಿ ಕ್ಲೀನೇ ಮಾಡಲಿಲ್ಲ. ಮಧ್ಯಾಹ್ನ ಊಟಕ್ಕೆ ಬಂದಾಗ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಸಂತು ಬರ್ತೀನಿ ಅಂತ ಅಂದ, ತಿಂಡಿ ಏನಾದರೂ ಮಾಡಿದ್ಯಾ ಅಂತ. ಅವನಿಗೇನಂದರೆ ಅನ್ನ ಸಾಂಬಾರು ಏನಾದರೂ ಇರಬೇಕು. ಈ ಥರ ಚಪಾತಿ ಅದು ಇದು ಏನೂ ತಿನ್ನಲ್ಲ ಅವನು. ಅನ್ನ ಮೊಸರು ಕೊಟ್ಟರು ಕೂಡ ತಿನ್ಕೊಂಡು ಹೊಂಟೋಗ್ಬಿಡ್ತಾನೆ. ಹಾಗಾಗಿ ಅವ್ನಿಗೆ ಸ್ವಲ್ಪ ಅನ್ನಕ್ಕಿಟ್ಟೆ, ಕುಕ್ಕರಲ್ಲೇ ಇಟ್ಬಿಟ್ಟೆ, ಟೈಮ್ ಆಗುತ್ತೆ ಅಂತ. ಹಾಗೆ ಮೊಸರಿದೆ, ಇನ್ನು ಪನ್ನೀರ್ ಮಟರ್ ಮಸಾಲ ಇದೆಯಲ್ಲ ಅದರಲ್ಲೇ ತಿನ್ಕೋತಾನೆ. ಇದೇ ಬೇಕು ಅದೇ ಬೇಕಂತ ಏನಿಲ್ಲ ಅವನಿಗೆ.
ಅವನಿಗೆ ಇನ್ನೂ ಟೇಸ್ಟ್ ಗೊತ್ತಿಲ್ಲ. ಒಂದೆರಡು ಸಲ ತಿಂದಮೇಲೆ ಆಮೇಲೆ ರೂಢಿ ಆಗ್ತಾನೆ ಅವ್ನು.
ತಿಂತಾನಲ್ಲ ಅವನೇ, ಈಚೆ ಕಡೆ ಫುಡ್ ಜಾಸ್ತಿ ತಿಂತಾನೆ ಅವನು, ಹೊರಗಡೆನೇ ಜಾಸ್ತಿ ತಿನ್ನೋವಂಥದ್ದು ಅಪರೂಪ ಅವ್ನಿಗೆ. ಈ ಥರ ಮನೆ ಊಟ ಅಂದರೆ ನಮ್ಮ ಮನೆಗೆ ಬರಬೇಕು ಅಷ್ಟೇ. ಅವನು ನೆನೆಸ್ಕೊಂಡು ಫೋನ್ ಮಾಡ್ತಾನೆ, ಅನ್ನ ಸಾಂಬಾರು ಮಾಡಿದ್ಯಾ, ದಾಲ್ ಮಾಡಿದ್ಯಾ, ಅದೆಲ್ಲ ಮಾಡಿದರೆ ಫೋನ್ ಮಾಡು ಬರ್ತೀನಿ ಅಂತ. ಇನ್ನು ಅವನು ಬರ್ತಾನೆ, ಅವ್ನು ಬಂದಮೇಲೆ ನಾನು ಊಟ ಹಾಕೊಟ್ಬಿಟ್ಟು ಆಮೇಲೆ ಶಾಪ್ಗೆ ಹೊರಡ್ತೀನಿ. ಇನ್ನು ಇವರು ಕೂಡ ಇವಾಗ ಹೊರಡ್ತಾರೆ. ಟೇಸ್ಟ್ ಚೆನ್ನಾಗಿದೆಯಾ?
ಬೇರೆ ಸ್ಟೀಮ್ ಮಾಡಿರೋದಾ ಬೇಯಿಸಿರೋದಾ?
ಫ್ರೈ ಮಾಡಿದೆ ಹಂಗೆ.
ಚೆನ್ನಾಗೈತೆ.
ಯಾವಾಗಲೂ ಸ್ಟೀಮ್ ಮಾಡ್ತಿರ್ತೀನಲ್ವಾ ಅಂತ.
ಪಿಜ್ಜಾ ಮೇಲೆ ಹಾಕ್ತಾರಲ್ಲ ಆ ಥರ ಐತೆ.
ಆ ಬೀನ್ಸ್ನ ಸ್ವಲ್ಪ ಜಾಸ್ತಿ ಫ್ರೈ ಮಾಡ್ಕೊಳ್ಬೇಕು, ಇಲ್ಲಾಂದ್ರೆ ಹಸಿ ಹಸಿ ಅನಿಸ್ತಿರುತ್ತೆ. ಹಸಿ ಹಸಿ ಇದೆಯಪ್ಪ?
ತಿನ್ನೋಡು.
ಹ್ಞೂ, ಹಸಿ ಹಸಿ ಏನಿಲ್ಲ. ಹಾಂ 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 ಹಾಂ, ಹಸಿ ಹಸಿ ಇದೆಯಾ
ನಾನೇನು ಹೇಳಿಲ್ಲಪ್ಪ, ನಾನೇನು.
ಅಂತ ನಗೋದ್ರಲ್ಲೇ ಗೊತ್ತಾಗುತ್ತೆ.
ನೀನು ತಿನ್ಬಿಟ್ಟು ಹೇಳಿದ್ರೆ ಒಂಥರ ನನ್ನೇನು ಕೇಳೋದು ಬೇಡ ಅಂತ ನೀನು ತಿನ್ಸ್ಬಿಟ್ಟು ಹೇಳ್ಸೋಣ ಅಂತ.
ಚೆನ್ನಾಗಿದೆ, ಹಸಿ ಹಸಿ ಏನಿಲ್ಲ. ಅದಕ್ಕೆ ನಾನು ಫಸ್ಟು ಕ್ಯಾರೆಟು ಮತ್ತು ಬೀನ್ಸ್ನ ಫ್ರೈ ಮಾಡ್ಕೊಂಡ್ಬಿಡ್ತೀನಿ, ಆಮೇಲೆ ಮಿಕ್ಕಿದ ತರಕಾರಿನ ಹಾಕೊಂಡು ಫ್ರೈ ಮಾಡ್ತೀನಿ. ಆವಾಗ ನೀಟಾಗಿ ಕುಕ್ ಆಗುತ್ತೆ. ಮಶ್ರೂಮೆಲ್ಲ ಏನು ಗೊತ್ತಾ, ಬೇಗನೆ ಕುಕ್ ಆಗಿಬಿಡುತ್ತೆ. ಹಾಗಾಗಿ ಇನ್ನು ಫ್ರೂಟ್ ಸಲಾಡ್ನ ಇವತ್ತು ಒಂದು ಹೊಸ ರೆಸಿಪಿ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಟೈಮ್ ಆಗೋಯ್ತು. ಹಾಗಾಗಿ ಹಾಗೆ ತಿನ್ಕೊಂಡು ಇವಾಗ ಹೋಗೋದು. ಇದಕ್ಕೆ ಸ್ವಲ್ಪ ಜೇನುತುಪ್ಪ ಮತ್ತು ನಟ್ಸ್ನೆಲ್ಲ ಸೇರಿಸ್ಕೊಂಡಿದ್ದೀನಿ. ಇವ್ರು ಇಷ್ಟಿಷ್ಟು ಅಪ್ಪ ಕಟ್ ಮಾಡಿಬಿಟ್ಟಿದ್ದಾರೆ. ನಾನು ಸಲಾಡ್ ಮಾಡಬೇಕು ಅಂದರೆ ಮತ್ತೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ನಿಂತ್ಕೊಳ್ಬೇಕು, ಟೈಮ್ ಆಗಿ ಹೋಗ್ಬಿಡುತ್ತೆ ಅಂತ. ಇನ್ನು ಇವತ್ತಿನ vlog ಕೂಡ ಇಷ್ಟೇ. ವ್ಲಾಗ್ನ ಪೂರ್ತಿಯಾಗಿ ನೋಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಪೂರ್ತಿಯಾಗಿ vlog ನೋಡಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೂಡ ನೋಡಿ, ಆಯಿತಾ?